ಏ ಬರ್ಲಿ ಜಿ ಪಾತಿ ಜಿ ಬರ್ಲಿ, ಇತ್ತ ಕುಂದ್ರ ಬರ್ರಿ. ಯವ್ವ ಇಲ್ ಬಿಡ ಯವ್ವ Laxmiakka, ನನ್ಗೇನ್ ಕುಂದ್ರಬೇಕಂತೇನಿಲ್ಲ, ಇಲ್ ಬಿಡು, ನೀವು ಮಾತಾಡ್ರಿ. ರತ್ನ, ಏ ರತ್ನ, ಎಲ್ಲರಿಗೂ ಒಂಚೂರು ಕುಡಿಯಕ್ ನೀರ್ ತಗೊಂಬ, ಹಂಗ ಒಂಚೂರು ತಣ್ಣಗ ಹೊಳದ ನೀರ್ನಾಗ ಪಾನಕ ಮಾಡ್ಕೊಂಬ. ಒಂಚೂರು ಏನಾರ ಊಟಕ್ಕೆ ಮಾಡ್ಬಿಡು, ಮಧ್ಯಾಹ್ನ ಹೊತ್ತಿಗೆ ಊಟ ಮಾಡ್ತಾರ ಒಂಚೂರು. ಯಾರು ಬಂದಿದ್ದಾರೆ ನಮ್ಮ ಅತ್ತೆ ಊಟಕ್ಕೆ ಮಾಡೋಣ, ಎಷ್ಟು ಮಂದಿ ಬಂದಾರ ಏನಂತ ಏನ್ ಹೇಳಂಗೆ ಇಲ್ಲ ನೋಡಂಗ. ಹೋಗ್ರ ನೋಡ್ತೀನಿ ತಡಿ. ಅತ್ತೀರ ಯಾರು ಇವರು? ನಾನು ಇವತ್ತ ಮೊದ್ಲೊಂದ್ಸಲ ನೋಡತ್ತಿದ್ದೆ. ಯಾರ ಯಾರ ಜಗ್ಗಿ ಪರಿಚಯ ಇದ್ದಂಗ ಅದಾರ ನಿಮಗ? ಜಯಕರು, ವಿಜಯಕರು, ಫಾತಿಮಕ್ಕರು ಎಲ್ಲಾರು ಬಂದಾರಲ್ರಿ. ರತ್ನ ಆರಾಮದೇನವ? ಹಾ ಆರಾಮದೇನ್ರಿ, ನೀವ್ ಯಾರಂತ ಗೊತ್ತಾಗ್ಲಿಲ್ಲ. ಅಯ್ಯ ರತ್ನ, ಪರಮೇಶಿ, ಪಂಚಾಯತಿ ಪರಮೇಶಿ ఏంటి ರತ್ನ ಈಕೆ ಅಲ್ಲನ ಪರಿಮಳ? ಅಯ್ಯ ಪರಿಮಳಕ್ಕ, ಅಯ್ಯವ್ವ ಪರಿಮಳಕ್ಕ ಗೊತ್ತಿರ್ಲಿಲ್ಲ, ತಪ್ಪು ತಿಳ್ಕೊಬೇಡ ಯಾರಂತಂದೆ. ಅಲ್ಲ ನಿಮ್ಮ ಮೊದಲ ಹಿಂಗೆಲ್ಲ ಸೀರೆ ಡ್ರೆಸ್ ಹಿಂಗೆಲ್ಲ ಹಾಕೊಂತಿದ್ದಿಲ್ಲಲ್ಲ, ನಂಗೆ ದರ್ಗನ್ ಗೊತ್ತಾಗ್ಲಿಲ್ಲವ. ಆರಾಮದ್ಯಾ ಪರಿಮಳಕ್ಕ? ಹ್ಞೂನವ ಆರಾಮದೀನಿ ನೋಡು. ಮತ್ತೆ ಅಣ್ಣ ಆರಾಮದೇನ? ಎಲ್ಲಾರು ಆರಾಮದಾರ ನೋಡು. ತಡಿ, ನಾನು ಯಾರದಾರ ಏನು ಅಂತ ನೋಡಕ್ ಬಂದೆ. ತಡಿ ಪಾನಕ ತಗೊಂಡ್ಬರ್ತೀನಿ, ಊಟಕ್ಕೆ ಮಾಡ್ತೀನಿ ತಡಿ ಎಲ್ಲರಿಗೂ. ಅಲ್ಲ ಪರಿಮಳ, ನಿನ್ ಗಂಡ ನಂಗೆ ಬ್ಯಾನ್ ಅಂತಂದು ಮಕ್ಕ ನೋಡ್ಲಾರ್ದಂಗ ಹಂಗ ಬಂದವ, ಯಾಕ ಇಷ್ಟ ಇಲ್ಲ ನಿನ್ ಗಂಡ? ಅಲ್ರಿ ಉಜ್ಜಕ್ಕ, ನಿಮ್ಗೆಲ್ಲ ಗೊತ್ತೈತಿ, ಗೊತ್ತಿದ್ದು ಗೊತ್ತಿದ್ದು ಕೇಳ್ತೀರಲ್ರಿ. ಅಲ್ಲ ಯಾ ಏಂತ ಇಷ್ಟ ಪಡ್ತಾಳೆ ಹೇಳ್ರಿ? ಯಾವತ್ತೂ ನನ್ನ ಅತ್ತ ಏಂತಿ ಅಂತ ನೋಡ್ಕೊಂಡೇ ಇಲ್ಲ. ಆ ಹೋಲ್ ಬಿಡ್ರಿ, ಅದು ಹಳೆ ಕತಿ. ಈಗ ನನಗೆ ಬ್ಯಾಡ್ರಿ, ನನಗೆ ಮಕ್ಕಳ ಭವಿಷ್ಯ, ನನ್ನ ಜೀವನ ಒಂದು ಗುರಿ, ನಾನು ಏನೋ ಒಂದು ಸಾಧನೆ ಮೆಟ್ಲ ಇರಾಕತ್ತೀನಂದ್ರೆ ಅದನ್ನ ಮೆಟ್ಲ ಇರ್ಬೇಕು. ಈಗ ವಾಪಸ್ಸು ನಾನು ಹಳೆ ಜೀವನಕ್ಕೆ ನಾನು ಬರಕ್ಕೆ ಇಷ್ಟ ಇಲ್ರಿ. ನನ್ನ ಮುಂದೆ ಗುರಿ ಸಾಧನೆ ಮಾಡಲೇಬೇಕು. ಹಂಗಲ್ಲವಾ ಪರಿಮಳ, ಈಗ ಮಾಡಿ ಅಲ್ಲ ಜಗ್ಗಷ್ಟು ಮಾಡಿ ಸಾಧನೆನ. ಆದ್ರೆ ಗಂಡ ಯಾಕೆ ಬೇಡ ಅನ್ನಕತ್ತಿ? ಇರ್ಲಿ ಬಿಡು, ತಪ್ಪು ಮಾಡ್ಯಾನ, ಆಗ ಹೋಗೈತಿ, ಆತು ಪಶ್ಚಾತ್ತಾಪ ಪಟ್ಟಣ, ಪಶ್ಚಾತ್ತಾಪಕ್ಕಿಂತ ಪ್ರಾಯಶ್ಚಿತ್ತ ಬೇರೆ ಯಾವ್ದು ಇಲ್ಲ ಅಂತ. ಈಗ ಆತಗ ರಗಡ್ ಪ್ರಾಯಶ್ಚಿತ್ತ ಆಗೈತಿ. ಈಗ ಆತ ನೀನ್ ಏನ್ ಶಿಕ್ಷೆ ಕೊಟ್ರು ಆತ ಏನ್ ಮಾಡ್ಬಲ್ಲ. ಈಗ ಆತಗ ಯಾವ್ದು ಯಾರ ಅವಶ್ಯಕತೆ ಏನು ಎತ್ತ ಆತಗ ಏನೋ ಅರಿವೇ ಇಲ್ಲ ಆತಗ. ಈಗ ಕಣ್ ಹೆಂಗಸರು ಅದು ಇದು ಏನೂ ಇಲ್ಲವಾ. ಮತ್ತೆ ಈಗ ನಿನ್ನ ಕನ್ವರ್ಸ್ಕೊಂತಾನ, ಮೊನ್ನೆನ ನಿನ್ನ ಕನ್ವರ್ಸ್ಕೊಂತ ಜ್ವರ ಬಂದಿದ್ವು ಅಂತ ನಿಂಗಪ್ಪ ಹೇಳಿದ ನನಗ. ಹೋಲ್ ಬಿಡು, ತಪ್ಪು ಮಾಡ್ಲಾರ್ದಾರ ಯಾರದಾರ ಜಗತ್ನಾಗ? ಎಲ್ಲಾರು ಒಂದೊಂದ್ ರೀತಿ ತಪ್ಪು ಮಾಡೇ ಮಾಡಿರ್ತಾರ. ಒಂದ್ಸಲ ಕ್ಷಮಿಸಿ ನೋಡ್ಬೇಕು ಒಂದ್ಸಲ. ಅಲ್ಲ ನಾನೇ ನಿನಗೆ ಕ್ಷಮಿಸು ನಿನ್ ಅಂತ ನಾನು ನಿನ್ ನಿರ್ಧಾರ ಇದನ್ನೇ ಮಾಡು ಅಂತ ಹೇಳಲ್ಲ, ವಿಚಾರ ಮಾಡು ಅಂತ ಹೇಳತ್ತಿದ್ದೆ. ಹೌದು ಆ ಮಗಳ, ಎಷ್ಟು ದಿವಸ ಅಂತಂದು ಇರ್ತಿದಿ? ಈಗನು ನಾವೇನೋ ಅದೀವಿ, ನಮಗೂ ವಯಸ್ಸಾತು, ನಾವ್ ಎಷ್ಟ್ ದಿನದಾರವ. ಆಮೇಲೆ ನಿನಗೆ ಒಬ್ಬ ಗಂಡ ಅಂತ ಒಂದು ನಿನಗೊಂದು ಆಸರೆ ಇರ್ತಾನಲ್ಲ, ಹಂಗ ಮಾಡ್ಬಿಡವ. ಇಲ್ರಿ, ನಾ ಯಾರು ಹೇಳಿದ್ರು ನನ್ನ ನಿರ್ಧಾರ ಬದಲಾಗಲ್ಲ. ನಾನು ಯಾಕೆ ಇಷ್ಟು ಕಟ್ಟಿ ಹಿಡ್ಕೊಂಡು ನಿರ್ಧಾರ ಮಾಡತ್ತೀನಿ ಅಂದ್ರೆ, ನೀವು ಹೇಳಿದ್ರಿ ಸರಿ ಒಪ್ತೀನಿ, ತಪ್ಪು ಮಾಡ್ಲಾರ್ದಾರ ಯಾರಿಲ್ಲ ಹಂಗ ಹಿಂಗ ಅಂತಂದೆ. ಹಂಗ ಅನ್ಕೊಂತ ಜಗತ್ನಾಗ ಎಷ್ಟು ಜನ ಹೆಣ್ಮಕ್ಳು ಕ್ಷಮಿಸ್ತಾರ. ಕ್ಷಮಿಸಿ ಅವ್ರು ತಪ್ಪು ಮಾಡ್ಲಾರ್ದಾರ ಯಾರದಾರ ಬಿಡು, ತಪ್ಪು ಮಾಡ್ಲಾರ್ದ ಯಾರದಾರ ಬಿಡು ಅಂತಂದು ಆ ಎಲ್ಲಾ ನೋವು ಅವ್ರು ಕೊಟ್ಟರು ಕಷ್ಟನು ಎಲ್ಲ ಹೊಟ್ಟೆ ಹಾಕೊಂಡು ಅವ್ರ ಜೊತೆ ಮತ್ತೆ ಬಾಳೆ ಮಾಡ್ಕೊಂಡು ಹೋಗ್ತಾರ. ಆದ್ರೆ ಅದು ಮೊದ್ಲಿನ ಜೀವನ ಆಗಿರಂಗಿಲ್ಲ, ಏನೋ ನಾಲ್ಕು ಮಂದಿ ಸಲುವಾಗಿ ಜೀವನ ಮಾಡ್ತಿರ್ತಾರ, ನೆಮ್ಮದಿ ಇರಲ್ಲ. ಆಮೇಲೆ ಮನಸ್ಸಿನಾಗ ಒಂದು ಕೊರಗು ಇದ್ದೇ ಇರುತ್ತ.
ಸರಿಯಾಗಿ ಮೊದ್ಲಿನಂಗ ಜೀವನ ಮಾಡೋಕ್ಕಾಗಲ್ಲ. ಯಾವಾಗಲೂ ಹಳೆ ನೆನಪುಗಳು ಕಾಡ್ತಿರ್ತಾವು. ಒಂದೊಂದ್ಸಲ ಮತ್ತೆ ಮಕ ನೋಡಕ್ಕಾಗಂಗಿಲ್ಲ, ಮತ್ತೆ ಆ ಹಿಂಸೆ ನೋವು ಅನ್ಭವಿಸ್ಬೇಕಾಗತ್ತೆ. ಏನಪ್ಪ ಒಲ್ಲೆ ಅಂದ್ರೂ ಇವತ್ತಿನ ಜೊತೆ ನಾನು ಜೀವನ ಮಾಡಂಗಾತಲ್ಲ, ಮಂದಿ ಸಲುವಾಗಿ ಆದ್ರೂ ಅನ್ನಂಗಾಗತ್ತೆ ಒಂದು. ಆಮೇಲೆ ಈಗ ಎಲ್ಲರೂ ಏನ್ ತಿಳ್ಕೊಂಬಿಟ್ರೆ, ಗಂಡ್ಮಕ್ಳು ಗಂಡ್ಸಿದ್ರೆ ಮಾತ್ರ ಹೆಂಗಸು ಬದುಕಕ್ಕಾಗತ್ತ, ಇಲ್ಲ ಅಂದ್ರೆ ಬದುಕಕ್ಕಾಗದೇ ಇಲ್ಲ. ಆಮೇಲೆ ಹೆಣ್ಣಿಗೆ ಗಂಡ ಆಸರೆ ಬೇಕೇ ಬೇಕು, ಗಂಡಿದ್ರನೇ ಜೀವನ, ಇಲ್ಲಾಂದ್ರೆ ಜೀವನ ಇಲ್ಲ, ಗಂಡಿನಿಂದಾನೇ ಎಲ್ಲ ಅಂತಂದು. ಹಂಗಾಗಿ ಅವರು ಅಷ್ಟು ದರ್ಪದಿಂದ ಬೆಳಿತಾರ, ಅಷ್ಟು ದರ್ಪದಿಂದ ಹೆಣ್ಮಕ್ಳನ್ನ ತುಚ್ಚ ಕಾಣ್ತಾರ. ನನ್ಗ ನನ್ನ ಅದ್ನಂದ, ನೀ ನಾನಿಲ್ಲ ಅಂದ್ರೆ ಹೆಂಗ್ ಬದುಕ್ತೀನಿ ನಾ ಅಂತಂದು. ಅದಕ್ಕೆ ನಾ ಬದುಕ್ ತೋರಿಸ್ತೀನಿ ಅಂತಾನೆ ನಾ ಹೊರ ಬಿದ್ದೆ. ಈಗ ಬದುಕಕತ್ತೀನಿಲ್ರಿ, ಆತಿದ್ದ ಬದುಕಿದ್ನೆ ಇಲ್ಲ, ಆತಿಲ್ದ ನಾ ಬದುಕಕತ್ತೀನಿಲ್ಲ ಈಗ. ಅಲ್ಲ, ಮೊದಲಾದ್ರೂ ನಾನು ಆತಿಲ್ದ ಕೂಲಿನಲ್ಲಿ ಮಾಡ್ಕೊಂಡಿರ್ತಿದ್ದೆ, ಆದ್ರೆ ಆತ ಗಂಡ್ಮಗ ಅದಾನ ಅನ್ನೋ ಒಂದು ಇದು ಇರ್ತಿತ್ತು. ಆದ್ರೆ ಈಗ ಅದ್ ಯಾವ ಹಂಗೂ ಇಲ್ದಂಗ ಬೆಳೆಯಕತ್ತೀನಿ, ಆ ಯಾವ ಹಂಗೂ ಇಲ್ದಂಗ ನಾ ಬದುಕಕತ್ತೀನಿ, ನನ್ನ ಮಕ್ಕಳನ್ನು ಬೆಳ್ಸಾಕತ್ತೀನಿ. ಗಂಡಿದ್ರೆ ಜೀವನ ಹೆಣ್ಮಕ್ಳಿಗೆ, ಇಲ್ಲ ಅಂದ್ರೆ ಇಲ್ಲ ಅನ್ನೋದನ್ನ ಆ ಗಂಡ್ಮಕ್ಳು ತಿಳ್ಕೊಬೇಕು. ಅವ್ರ ಏನ್ ತಾವೆಲ್ಲ ಕೆಟ್ಟ ಕೆಲಸ ಮಾಡಿ ಬಂದು ತಾವ್ ಎಷ್ಟೇ ಹೆಣ್ಮಕ್ಳಿಗೆ ಹೊಡೆಯೋದು ಬಡಿಯೋದು, ಕುಡಿದು ಬಂದು ಹಿಂಸೆ ಕೊಡೋದು, ಕಣ್ ಕಣ್ ಹೆಂಗಸರ್ನೆಲ್ಲ ಮಾಡಿ ಬಂದು ಮನ್ಯಾಗ ಹೆಣ್ಮಕ್ಳನ್ನ ತುಚ್ಚ ಕಂಡು ಹೆಣ್ಮಕ್ಳಿಗೆ ಏನು ಮನಿಯೊಳಗೆ ಹೆಂಡತಿ ಎದಾಳ, ಆಕೆ ಬದುಕ್ಯಾಳ ಸತ್ತಾಳ, ಮಕ್ಳು ಮರಿ ಅಂತ ಏನೂ ನೋಡ್ಲಾರ್ದಂಗ ಕಾಟಾಚಾರಕ್ಕ ಹೆಂಡತಿನ ಮಕ್ಕಳನ್ನ ಜೀವನ ಮಾಡಕ್ ಬಿಟ್ಟು ತಮ್ಮ ಜೀವನ ತಮ್ಮ ಸುಖ ತಮ್ಮದು ತಾವು ನೋಡ್ಕೊಂತ ಹೋಗಿ ಮನ್ಯಾಗ ಹೆಣ್ಮಕ್ಳನ್ನ ಅಲ ಅಲ ಅನ್ಸಿ ಕಣ್ಣೀರ್ ಹಾಕ್ಸಿ ಇನ್ನೊಬ್ರ ಮನೇಲಿಂದ ತಗೊಂಬಂದ್ ಹೆಣ್ಮಕ್ಳನ್ನ ಇಲ್ಲಿ ಆ ಒಕ ಒಕ ವನ ವನ ಅಂತಂದ್ ಕುಳ್ ಕುಳ್ ನೀರ್ ನೀರ್ ಅನ್ನಂಗ್ ಮಾಡಿ ಅವ್ರಿಗೆ ಪಡಬಾರ್ದು ಕಷ್ಟ ಕೊಟ್ಟು, ಮತ್ತೆ ನಾನೇ ಗಂಡಸು ನನ್ನಿಂದನೇ ನೀನ್ ಬದುಕಕತ್ತಿ ಇಲ್ಲ ಇಲ್ಲ ಅನ್ನೋ ದರ್ಪ ತೋರಿಸಿ ಎಷ್ಟು ಹಿಂಸೆ ಕೊಡೋರಿಲ್ಲ ಜಗತ್ನ್ಯಾಗ. ಕೊಡ್ತಾರಿಲ್ರಿ, ನೀವೇ ಹೇಳ್ರಿ. ಹಂಗಂತ ನಾವು ಎಲ್ಲದೂ ಈಗ ತಪ್ಪು ಮಾಡಿದ್ರು ಏನ್ ಯಾರು ಮಾಡ್ಲಾರ್ದಾರ ಏನ್ ಮಾಡ್ತಾರ, ಯಾರ್ದ ಮಾಡ್ಲಾರ್ದಾರ ಏನ್ ಮಾಡ್ತಾರ ಅಂತ ಕ್ಷಮಿಸಿ ನಾವು ಅವ್ರ ಜೊತೆ ಮತ್ತೆ ಅದನ್ನ ಬಾಳೆ ಮಾಡ್ಕೊಂತ ಹೋದ್ರೆ ಇದೆಲ್ಲ ಮತ್ತೆ ಗಂಡ್ಮಕ್ಳಿಗೆ ಗೊತ್ತಿರೋದು. ಅದಕ್ಕ ಅವರು ಏನ್ ಇವ್ರು ಏನ್ ಮಾಡಿದ್ರು ಊರ್ ಮಂದಿ ದೈವದವ್ರು ಕುಡಿಸ್ತಾರ, ಇಲ್ಲ ಅಪ್ಪ ಕುಡಿಸ್ತಾರ ಅಂತಾರ. ಮತ್ತೆ ಈಗೆಲ್ಲ ಈ ಮಾತನ್ನಾರ ಯಾರು ಗಂಡ್ಮಕ್ಳು ಅನ್ನೋದು, ಏನ್ ಯಾರ್ ಮಾಡ್ಲಾರ್ದ ಏನ್ ಮಾಡಿಲ್ ತಗೊಮ್ಮ, ಏನಾಗತ್ತ, ಏನ್ ತಪ್ಪು ಮಾಡ್ಯಾನ, ಏನ್ ದೊಡ್ಡಾಗದ ಅಂತಾರ. ಯಾಕೆ ತಾವು ಮಾಡೋದು ಅದೇ ಇರುತ್ತೆ, ಅದನ್ನೇ ಇನ್ನೊಬ್ರು ಮಾಡ್ಯಾರ ಬಿಡು ಅಂತಾರೆ. ಹಂಗಾಗಿ ಇವ್ರು ಏನೇ ತಪ್ಪು ಮಾಡಿದ್ರು ಇವ್ರು ಎಲ್ಲ ನಡ್ಕೊಂಡು ಹೋಗುತ್ತೆ. ಅದ ಜಾಗದಾಗ ಒಂದ್ ಹೆಣ್ಣು ಇದೇ ಕೆಲಸ ಮಾಡಿದ್ರೆ ಕಣ್ ಕಣ್ ಗಂಡಸರ್ ಕೊಟ್ಟ ಹೇಳಿ ಎಲ್ಲ ಹೊಲ್ಸ್ತನ ಮಾಡಿ ಗಂಡನ್ ಕೊಟ್ಟ ಜೀವನ ಮಾಡತ್ನಿ ಅಂದಾಗ ಗಂಡ ಸುಮ್ಮನಿರ್ತಾನ ಇಲ್ಲ, ಒದ್ದವ್ರಿಗೆ ಹಾಕ್ತಾನ, ಇಲ್ಲ ಕೊಡುದು ಮತ್ತೆ ತಗೊಂಡ ಕಡಿತೀನಿ ಅಂತ ನಿಂದಿರ್ತಾನ. ಮತ್ತೆ ಗಂಡ್ ಮಕ್ಳಿಗೆ ಒಂದ್ ನ್ಯಾಯ, ಹೆಣ್ಮಕ್ಳಿಗೆ ಒಂದ್ ನ್ಯಾಯನ. ಹಂಗಿದ್ರೆ ಮಾಡಣ ತನ್ನಕ ಬೇರೆ ಗಂಡ್ ಮಕ್ಳು ಕೊಟ್ಟಾಗ ಸಂಸಾರ ಇದ್ದತ್ತ ಹೆಂಡತಿ ಕೊಟ್ಟಾಗ ಗಂಡ ಜೀವನ ಮಾಡಣ. ಹಂಗಿದ್ರೆ ಏನಾಗತ್ತೆ? ಯಾರು ಮಾಡ್ಲಾರ್ದ ಮಾಡ್ಯಾಬಿಡು ನನ್ನ ಹೆಂಡತಿ, ಏನ್ ದೊಡ್ಡಗದ ಅಂತ ಮಾಡಣ ಮಾಡಲ್ಲ. ಯಾಕಂದ್ರ ಅವ್ರಿಗೆ ಒಂದ್ ನ್ಯಾಯ, ನಮಗೊಂದ್ ನ್ಯಾಯ. ಹಂಗಾಗಿ ಈ ಎಲ್ಲ ಒಂದು ಇದ್ರ ಸಲುವಾಗಿ ನನಗ ಇಷ್ಟ ಇಲ್ಲ. ನಾ ಒಂದು ಕಾರಣಕ್ಕ ನನಗಿಷ್ಟ ಇಲ್ಲ. ನಾನು ಸ್ವಾವಲಂಬಿಯಾಗಿ ಜೀವನ ಮಾಡಿ ತೋರಿಸ್ತೀನಿ ಅಂತ ನಿರ್ಧಾರ ಮಾಡ್ಕೊಂಬಿಟ್ಟಿನಿ. ಇಂಥ ಎಲ್ಲ ಗಂಡ್ಮಕ್ಳಿಗೂ ಸ್ವಲ್ಪ ಬುದ್ಧಿ ಬರ್ಬೇಕು. ಯಾಕೊತ್ತಾ? ಅವರಿಗೆ ನಾವು ಇಲ್ದನ ನೀವು ಬದುಕಲ್ಲ ಅನ್ನೋ ಒಂದು ತಲೆಯೊಳಗಿನ ಭ್ರಮೆ ತೆಗಿಲಿ. ಹೆಣ್ಣು ಮಕ್ಳು ಮನಸ್ಸು ಮಾಡಿದ್ರೆ ಬೇಕಾದ್ ಮಾಡ್ಬೋದು. ತೊಟ್ಲ ತೂಗ ಕೈ ಜಗತ್ತು ತೂಗಿ ಬೆಳೆಸ್ಬೋದು, ಆಳ್ಬೋದು. ಅಂತದ್ ಕಾಲ ಇವತ್ತೈತಿ. ಇವತ್ತಿನ ಕಾಲದಾಗ ಹೊರಗೂ ದುಡಿತಾಳ, ಮನ್ಯಾಗೂ ದುಡಿತಾಳ, ಮಕ್ಕಳನ್ನು ಹಡಿತಾಳ, ದೇಶನೂ ಆಳ್ತಾಳ. ಇಂಥ ಒಂದು ಜಗತ್ತಿನೊಳಗ ಇವತ್ತು ಹೆಣ್ಮಕ್ಳನ್ನ ತುಚ್ಛವಾಗಿ ಕಾಣ್ತೀನಿ ಅಂದ್ರೆ ಅದು ಆಗ್ಲಾರ್ದ ಮಾತು. ಒಂದು ಕಾಲಿತ್ತು ಹೆಣ್ಮಕ್ಳನ್ನ ಒಲಿ ಮುಂದೆ ಇರಬೇಕು, ಹೆಣ್ಮಕ್ಳು ಹೊರ ಬರಬಾರ್ದು ಅಂತ ಯಾಕೆ ತುಳಿತಿದ್ರಂದ್ರ ಅವ್ರಿಗೆ ಗೊತ್ತಿತ್ತು, ಒಂದ್ ಸಲ ಹೆಣ್ಮಕ್ಳು ಮನಸ್ಸು ಮಾಡಿ ಮಾಡ್ತೀನಿ ಅಂದ್ರೆ ಬೇಕಾದ್ ಮಾಡ್ಬೋಲ್ರಿ ಇವ್ರು, ಹೆಣ್ಣು ಮಾಡ್ಲಾರ್ದ ಯಾವ್ದು ಇಲ್ಲ, ಹೆಣ್ಣು ಮನಸ್ಸು ಮಾಡಿದ್ರೆ ಬೇಕಾದ್ ಮಾಡ್ತಾಳ ಅನ್ನೋ ಒಂದ್ ಇದಕ್ಕ ಆಕಿನ ಒಟ್ಟ ಹೊರಗ್ ಬಿಡ್ಲಾರ್ದಂಗ ಈ ಸಂಪ್ರದಾಯ ಇಲ್ಲ, ಹೆಣ್ಮಕ್ಳು ಹೊರಗ್ ಹೋಗ್ಬಾರ್ದು, ಹೆಣ್ಮಕ್ಳು ಗಂಡಿನ ಅಧೀನವಾಗಿರ್ಬೇಕು, ಇಲ್ಲ ಅಂದ್ರೆ ಏನಂತ ಹೊಗಳ್ತಾರ, ಹೆಣ್ಮಕ್ಳು ಮಹಾಲಕ್ಷ್ಮಿ, ಹೆಣ್ಣು ಆದಿಶಕ್ತಿ, ಮತ್ತೆ ಕ್ಷಮೆಯ ಧರಿತ್ರಿ, ಹೆಣ್ಣನ್ನ ನಾವು ಏನೇ ತಪ್ಪು ಮಾಡಿದ್ರು ಕ್ಷಮಿಸ್ಕೊಂಡು ಮನ್ಯಾಗಿರ್ಬೇಕು. ಒಟ್ಟ ಈ ತರ ಹೊಗಳಿ ಆದ್ರೂ ಕಟ್ಟಿ ಹಾಕೋದು, ಇಲ್ಲ ದರ್ಪದಿಂದ ಕಟ್ಟಿ ಹಾಕೋದು, ಇಲ್ಲ ಸಂಪ್ರದಾಯ ಹೆಸರಿನ ಕಟ್ಟಿ ಹಾಕೋದು, ಇದು ಹಿಂದಿನಿಂದ ನಡ್ಕೊಂತ ಬಂದೈತಿ. ಒಟ್ಟು ಹೆಣ್ಣಿನ ಕಟ್ಟಿ ಹಾಕಿ ಅವಳನ್ನ ಅಸಹಾಯಕಳನ್ನ ಮಾಡಿ ತಾವು ಗಂಡ್ಮಕ್ಳು ಅವ್ರ ಮೇಲೆ ದರ್ಪ ತೋರ್ಸೋ ಆ ಕಾಲಿತ್ತು. ಆದ್ರೆ ಈ ಕಾಲ್ ಇಲ್ಲ ಈಗ. ಅದನ್ನ ಮಾಡಕ್ ಹೋದ್ರೆ ಇವಾಗ ಯಾರು ಮಾಡಿಸ್ಕೊಳಂಗಿಲ್ಲ. ಹಂಗ ಹೆಣ್ಮಕ್ಳನ್ನ ಅವರು ತಮ್ಮ ಅಸ್ತ್ರ ಮಾಡ್ಕೊಂಡು ಅವ್ರನ್ನ ಮನೆಯೊಳಗೆ ಕೂಡಿ ಹಾಕಿ ತಾವು ಬೆಳೆದ್ರು. ಯಾಕಂದ್ರೆ ಗೊತ್ತಿತ್ತು ಅವರಿಗೆ, ಹೆಣ್ಣು ಹೊರಗೆ ಹೋದ್ರ, ಹೆಣ್ಣು ಮನಸ್ಸು ಮಾಡಿದ್ರ, ಹೆಣ್ಣು ನಾನು ಮಾಡ್ಲೇಬೇಕು ಅಂದ್ರೆ ನಾವ್ ಅವ್ರ ಮುಂದೆ ಏನಲ್ಲ ಅನ್ನೋದಕ್ಕೆ ನಮ್ಮನ್ನ ಈ ಒಂದು ಸ್ಥಿತಿ ಒಳಗೆ ಇಟ್ಟಿದ್ರು. ನಮ್ಗೆ ಆ ಒಂದು ಇದು ನನಗೆ ಬೇಡ, ನಾನು ಸ್ವತಂತ್ರವಾಗಿ ಹಾರಾಡ್ತೀನಿ. ನನಗಿನ್ನ ಒಬ್ರ ಕೈಯಾಗ ಸಿಕ್ಕೊಳಕ್ ನನಗೆ ಇಷ್ಟ ಇಲ್ರಿ ಅಕ್ಕರ. ನಾನೀಗ ಸ್ವತಂತ್ರವಾಗಿ ಒಂದು ಜೀವನ ನಡ್ಸಾತೀನಿ, ಮುಂದೆ ನಾನು ಸ್ವತಂತ್ರವಾಗಿ ಸಾಧನೆ ಮಾಡ್ತೀನಿ. ನನಗೆ ಬೇಡ ಗಂಡನ ಆಶ್ರಯ ಅಂತ ಬೆಳೆದೀನಿ ಅನ್ನೋದು ಬೇಡ, ಮುಂದೆ ನನ್ನ ಗಂಡನ ಆಶ್ರಯನೂ ಬೇಡ.
ಪರಿಮಳ, ಪರಿಮಳ, ನಾನು ನಿನ್ನ ಕಾಲಿಗೆ ಬೀಳ್ತೀನಿ, ನಿನ್ನ ಕಾಲಿಗೆ ಬೀಳ್ತೀನಿ, ನನ್ನ ಕ್ಷಮಿಸ್ಬಿಡು. ನಿನ್ನ ಕ್ಷಮಿಸ್ತೀನಿ ಅನ್ನೋವರೆಗೂ ನಾನು ನಿನ್ನ ಕಾಲು ಬಿಡಂಗಿಲ್ಲ. ನನ್ನ ತಪ್ಪಾಗೈತಿ, ಗೊತ್ತಾಯ್ತು ನನಗೆ ತಪ್ಪಾಗೈತಿ. ಇದಕ್ಕೆ ಎಷ್ಟು ಪ್ರಾಯಶ್ಚಿತ್ತ ಅನ್ಭವಿಸಿನಿ ನನಗೆ ಗೊತ್ತು. ನಾನು ಯಾವತ್ತೂ ನಿನಗೇನೋ ಇನ್ಮ್ಯಾಗ ಯಾವತ್ತೂ ನನ್ನಲ್ಲ ಏನೂ ನಿನ್ನ ಸುದ್ದಿ ಬರಂಗಿಲ್ಲ. ನಾನು ಕ್ಷಮಿಸಿನಿ ಅಂತ ಹೇಳು, ನನ್ನ ಕ್ಷಮಿಸ್ಬಿಡು. ನಾನು ನೀನು ಮತ್ತೆ ಚಂದ ಜೀವನ ಮಾಡ್ಕೊಂಡು ಹೋಗೋಣ. ನನ್ನ ತಪ್ಪಾಗೈತಿ, ನನ್ನ ತಪ್ಪಾಗೈತಿ.
ಅಯ್ಯಯ್ಯ ಪರಮೇಶಿ, ಎದ್ದಳೆ ಹೆಂಡತಿ ಕಾಲು ಹಿಡಿದು ಏನಪ್ಪ ಗಂಡ್ಮಗಾಗಿ ಚಲೋರಪ್ಪ, ಎದ್ದಳು ಎದ್ದಳು.
ಇಲ್ರಿ ಅಕ್ಕರ, ನಾ ಅಂತ ಹೊಲಸ್ತೀನಿ ಕೆಲಸನ ಮಾಡಿ ನಾನು ನನ್ನ ಹೆಂಡತಿ ನನಗೆ ತಪ್ಪು ಹೊಟ್ಟೆ ಹಾಕೊಂಡು ಕ್ಷಮಿಸಿನಿ ಅಂತ ಹೇಳ್ಬಿಟ್ರೆ ಅಷ್ಟು ಸಾಕ್ರಿ. ಇವ ಪರಿಮಳ, ನಿನ್ ಗಂಡ ಭಾಳ ನೋವು ಅನ್ಭವ್ಸಕತ್ತಾನವ. ಹಂಗ ಎಷ್ಟು ಜಡ್ಡು ಹತ್ಬಿಟ್ಟಿದ್ ಗೊತ್ತನತ್ತ ನಿನ್ ಕನ್ವರ್ಸ್ಕೊಂತ ಕನ್ವರ್ಸ್ಕೊಂತ ಪಾಪ ಮೊನ್ನೆ ಜ್ವರ ಬಂದು ಈಗೀಗ ಆರಾಮಾಗೈತೆ ಇವ. ಹೊಟ್ವೆನ ಹಚ್ಕೊಂಬಿಟ್ಟ ನನ್ನ ಹೆಂಡತಿ ನಾ ಮೋಸ ಮಾಡಿದೆ, ನನ್ನ ಹೆಂಡ್ತಿ ಬೇಕು, ನನ್ನ ಹೆಂಡ್ತಿ ಬೇಕು ಅಂತಂದು ಪರಿಮಳ ಪರಿಮಳ ಅಂತಂದು ಹೊಟ್ವೆನ ಹಚ್ಕೊಂಡನ ಇವ. ಹಂಗೆ ಮಾಡ ತಪ್ಪಾಗೈತೆ ಅಂತಂದು ಅಷ್ಟು ಕಾಲು ಹಿಡ್ಕೊ ನನ್ನ ಹೋಲ್ಬಿಡು, ಏನಾಗ್ತದೆ ಜೀವನ ಮಾಡ್ರಿ ಇನ್ ಮುಂದರ ಚಂದಗೆ.
ಅಣ್ಣಾರ ತಪ್ಪು ತಿಳ್ಕೊಬೇಡ್ರಿ. ಅಲ್ಲ, ಈ ಜಗದಾಗ ನಿಮ್ಮ ತಂಗಿನ ಇದ್ಲಂತನೇ ಇಟ್ಕೋರಿ, ಇಲ್ಲ ನಿಮ್ಮ ಮಗಳ ಅಂತನ ಇಟ್ಕೋರಿ, ನೀವ್ ಏನ್ ಮಾಡ್ತಿದ್ರಿ? ತಪ್ಪಾಗೈತಿ ಅಂದ ತಕ್ಷಣ ನಾವು ವಾಪಸ್ ನಾನು ಕಳ್ಕೊಂಡದ್ದು ಜೀವನ ವಾಪಸ್ ಬರುತ್ತೇನ್ರಿ? ಹೆಂಡತಿ ಏನಾದ್ರೂ ಕ್ಷಮಿಸ್ತಾಳ್ರಿ. ಒಂದ್ ಒಪ್ಪತ್ತು ಊಟ ಇಲ್ಲ ಅಂದ್ರೆ ಗಂಡ ಹೆಂಡತಿ ನೆಮ್ಮದಿಲಿಂತ ರಾತ್ರಿ ಮಕ್ಕೊಂಡು ಆ ನೋವು ಮರಿತಾರ್ರಿ. ಉಪವಾಸ ಅದೀವಿ, ಹೊಟ್ಯಾಗ ಸಂಕಟ ಆದ್ರೂನು ಗಂಡ ಹೆಂಡತಿ ಪ್ರೀತಿ ಮುಂದೆ ಆ ನೋವು ಮರ್ತೋಗತ್ರಿ. ಉಪವಾಸ ಅನ್ನಿಸಿದ್ರು ಗಂಡ ಹೆಂಡತಿ ಚೆನ್ನಾಗಿರ್ಬೇಕ್ರಿ. ಏನು ಇಲ್ಲ ಅಂದ್ರೂ ಹೊಲ್ದಾಗ ಕೂಲಿ ಮಾಡ್ಕೊಂಡು ನಾವು ಜೀವನ ಮಾಡ್ತೀವಿ ಅಂದ್ರೆ ಗಂಡ ಹೆಂಡತಿ ಅನ್ಯೋನ್ಯವಾಗಿರ್ಬೇಕ್ರಿ. ಆ ಒಂದು ಅನ್ಯೋನ್ಯದ ಮುಂದೆ ಎಂತ ಬೆಟ್ಟದಂತ ಕಷ್ಟ ಬಂದ್ರೂ ಅದು ಯಾವ್ದು ನೋವು ಅನ್ಸಲ್ರಿ ಹೆಂಡತಿಗೆ. ಆದ್ರ ಗಂಡ ತನ್ನ ಬಿಟ್ಟು ಬೇರೆ ಹೆಣ್ಮಕ್ಳ ಜೊತೆಗೆ ಸಹವಾಸ ಮಾಡ್ಯಾನ ಅಂದ್ರ ಅದನ್ನ ಮಾತ್ರ ಯಾ ಹೆಂಡತಿನೂ ಸಹಿಸಂಗಿಲ್ರಿ. ಬೇಕಂದ್ರೆ ಉಟ್ಕೊಂಡು ಸೀರೆ ಆಗ್ಲಿ, ಉಟ್ಕೊಂಡು ಬಂಗಾರ ತಗೊಂಡ್ರು, ಏನೇ ತಗೊಂಡ್ರು ಹೋಲ್ಬಿಡು ಇನ್ನೊಂದ್ ತಗೊಂಡ್ರ ಪಾಪ, ಹೋಲ್ಬಿಡು ಇನ್ನೊಂದ್ ಮಾಡಿಸ್ಕೊಂಡ್ರಾತು, ಏನೋ ಒಂದ್ ಸಮಾಧಾನ ಮಾಡ್ಕೋಬೇಕು. ಆದ್ರೆ ಗಂಡನ್ನ ಯಾರಾರ ಬೇರೆದಾರ ಅಂತೆಲ್ಲ ಹಂಚ್ಕೋಬೇಕಂದ್ರ ಯಾ ಹೆಣ್ಣು ಒಪ್ತಾಳ್ರಿ? ಒಪ್ಪಲ್ಲ. ಒಂದ್ ವೇಳೆ ಒಪ್ಪಿ ಏನೋ ಸಮಾಜಕ್ಕೆ ಹಂಚ್ಕೊಂಡು ಅಥವಾ ಮನೆ ಪರಿಸ್ಥಿತಿ ಒಪ್ಕೊಂಡು ಜೀವನ ಮಾಡಿದ್ರು ಅಲ್ಲಿ ಸಂಬಂಧ ಇರಲ್ಲ, ಇದ್ರೂನು ಅಲ್ಲಿ ಪ್ರೀತಿ ಇರಲ್ಲ, ಕಾಟಾಚಾರಕ್ಕಿರತ್ತೆ. ನೀವು ಒಪ್ತೀರೇನ್ರಿ ಅಣ್ಣಾರ ಈ ಮಾತಿಗೆ? ನನಗಿಷ್ಟ ಇಲ್ರಿ ಅಣ್ಣಾರ, ಬ್ಯಾಡ್ರಿ, ದಯವಿಟ್ಟು ನನಗೆ ಈ ವಿಚಾರದಾಗ ಒತ್ತಾಯ ಮಾಡ್ಬೇಡ್ರಿ ಅಣ್ಣಾರ.
ಹಂಗಲ್ಲವ ಪರಿಮಳ, ಮಕ್ಳದವಲ್ಲವ ಎರಡು ಮಕ್ಕಳು. ಈಗ ನೀನು ಒಲ್ಲೆ ಅಂತ ಬಿಡು, ನಿನಗ ಮನ್ಸಿನ ನೋವಾಗೈತೆ, ಏನ ನಿನ್ನ ಒಂದು ಇದಕ್ಕೆ ಬೇಡ ಅಂತಿದೆ, ಮಕ್ಳಿಗೆ ಬೇಕಲ್ಲ ತಂದಿ. ನಾಳೆ ಹೆಣ್ಣು ಹುಡುಗಿ ನಾಳೆ ಕೊಡ್ತಗಳು ಹುಡುಗಿ, ನಿಮ್ಮಪ್ಪ ಇಲ್ಲದನ, ನಿಮ್ಮಪ್ಪ ಇಲ್ಲ ನೀ ಹೆಂಗ ಹಂಗ ಕೆಟ್ಟ ಕೆಟ್ಟ ಮಾತು ನಾಲ್ಕು ಮಂದಿ ಸಮಾಜ ನಾಲ್ಕು ಮಾತು ಮಾತಾಡ್ತಾರ. ಅವಾಗ ಏನ್ ಮಾಡ್ತಿದ್ದಿ? ಅಲ್ಲ, ನೀನ್ ನಿರ್ಧಾರ ಮಾಡ್ತಿ ನಿನಗೆ ಬೇಡ ಅಂತ, ಮಕ್ಕಳನ್ನ ಕೇಳ್ಬೇಕಲ್ಲ, ಮಕ್ಳಿಗೆ ಅಪ್ಪ ಬೇಕಲ್ಲ.
ಹೌದವ ಪರಿಮಳ, ಈಗ ನಿನಗ್ ಬೇಡ ಅಂದ್ಬಿಡು ಹೋಲಿ, ಮಕ್ಳಿಗೆ ತಂದೆ ಪ್ರೀತಿ ಬೇಕಲ್ಲವ. ಈ ಮಕ್ಳು ಈಗ ನನಗ್ ನಮ್ಮಪ್ಪ ಬೇಕು, ನಮ್ಮ ಅಪ್ಪನ ಕೂಡ ನಾವು ಚೆನ್ನಾಗಿರ್ಬೇಕು, ನಮ್ಮ ಅಪ್ಪನ ಪ್ರೀತಿ ನಾವು ಅನ್ಭವಿಸ್ಬೇಕು ಅಂತ ಅವಕ್ ಮನಸ್ಸಿತ್ತಂದ್ರೆ ನೀನ್ ಅವ್ರಿಗೆ ಒಂದ್ ಮಾತು ಕೇಳಾರ್ದಂಗ ನೀನ ನಿನ್ ನಿರ್ಧಾರ ಮಾಡಿದ್ರೆ ಹೆಂಗವ? ಅವ್ರನ್ನೂ ಒಂದ್ ಮಾತು ಕೇಳ್ಬೇಕಲ್ಲ. ಅಕ್ಕರ ಆಯ್ತು ತಗೋರಿ, ನಾನು ಯಾಕೆ ಅದಕ್ಕೆ ಅಡ್ಡ ಬರಲ್ರಿ. ಮಕ್ಕಳು ಅವ್ರಪ್ಪ ಬೇಕು, ಅವ್ರಪ್ಪನ ಪ್ರೀತಿ ಬೇಕು ಅನ್ನಂಗಿತ್ತಂದ್ರ ಆಯ್ತ್ರಿ, ಮಕ್ಳಿಗೆ ತಂದೆ ಪ್ರೀತಿ ಆಗಸಕ್ಕ ನನಗಿಷ್ಟ ಇಲ್ರಿ. ಅಲ್ರಿ, ಒಂದ್ ವೇಳೆ ಅವ್ರು ಬೇಕಂದ್ರೆ ನೋಡ್ತೀನಿ, ವಿಚಾರ ಮಾಡ್ತೀನಿ, ಕೇಳ್ರಿ ಅವ್ರನ್ನ ಏನಂತಾರಂತ.
ಅಲ್ಲ ಹುಡ್ರ, ಈಗ ಹೇಳ್ರಪ್ಪ, ಹೇಳ್ರಿ, ನಿಮ್ಗೆ ಅಪ್ಪ ಬೇಕಾ ಬೇಡ? ಮತ್ತು ಈಗ ತಂದೆ ತಾಯಿ ಇಬ್ರು ಕೂಡಿದ್ದು ನಿಮ್ಮ ಜೊತೆಗೆ ಚಂದಾಗಿ ಅಪ್ಪ ಅವ್ನ ಕೊಟ್ಟಾಗ ನಕ್ಕೊಂತ ಆಡ್ಕೊಂತ ಅಪ್ಪ ಅವನ ಜೊತೆ ಜೀವನ ಕಳಿಬೇಕಂತ ಯಾವ ಮಕ್ಳಿಗೆ ಇಷ್ಟ ಇರಂಗಿಲ್ಲ. ಈಗ ಇಷ್ಟು ದಿವಸ ನಿಮ್ಮ ಅಪ್ಪ ಇದ್ದಿಲ್ಲ, ಈಗ ನಿಮ್ಮ ಅಪ್ಪನ ಕೊಟ್ಟಾಗ ಚಂದಾಗಿ ಆಟಾಡ್ಕೊಂತ ನಿಮ್ಮ ಅಪ್ಪನ ಪ್ರೀತಿ ನಿಮ್ಗೆ ಬೇಕಾ ಬೇಡ ಮಕ್ಳ? ಏನು ಹೇಳ್ರಪ್ಪ.
ಅಂಕಲ್, ನಂಗ ಬ್ಯಾಡ್ರಿ, ನಮ್ಮ ಅಪ್ಪ ಬ್ಯಾಡ್ರಿ. ಯಾಕಂದ್ರ ನಾನು ಸಣ್ಣಕ್ಕಿದ್ದ ಸ್ವಲ್ಪ ನಂಗ ತಿಳುವಳಿಕೆ ಇತ್ರಿ, ನನಗ ನೆನಪೈತ್ರಿ. ನಮ್ಮವ್ವ ಹೊಲಕ್ಕೆ ಹೋಗಿ ನಮಗ ಊಟಕ್ಕಿಲ್ಲ ಅಂತ ನಾವು ಅತ್ತಾಗ ನಮ್ ಜೊತೆಗೆ ಅತ್ತಾಡ್ರಿ, ಹೊಲಕ್ಕೆ ಹೋಗಿ ತಂದು ನಮಗ ಉಣ್ಸಾಡ್ರಿ. ಆಮೇಲೆ ನಮ್ ತಮ್ಮ ಜಗ್ಗಿ ಸಣ್ಣ ತಿಂದ್ರಿ, ಹಶು ಅಂತ ಅಳ್ತಿತ್ರಿ, ಊಟ ಇರ್ತಿದ್ದಿಲ್ರಿ ಮನ್ಯಾಗ. ನಮ್ಮನ್ನ ನಮ್ಮವ್ವ ಹೊರ ಕರ್ಕೊಂಡು ಹೋಗಿ ಎಷ್ಟು ಕಷ್ಟಪಟ್ಟು ನಮಗೆ ಎಷ್ಟು ಜೋಪಾನ ಮಾಡ್ಯಾಳ್ರಿ. ಆ ಒಂದು ಕಷ್ಟದಾಗ ನಮ್ಮಪ್ಪ ನಮ್ಮ ಜೊತೆ ಇರ್ಲಿಲ್ಲ. ನಮ್ಮವ್ವ ನಮ್ಮ ಅಪ್ಪನ ಗತೆ ನಮ್ಮನ್ ಬಿಟ್ಟು ಹೋಗಿದ್ರ ನಮ್ಮ ಪರಿಸ್ಥಿತಿ ಏನಕ್ಕಿತ್ರಿ? ಮಕ್ಕಳು ಮಾಡೋದೊಂದ ದೊಡ್ಡದಲ್ರಿ. ಮಕ್ಕಳಿಗೆ ನಾವು ಮಾಡಿ ಮಕ್ಕಳು ಮಾಡಿ ಅಂದ್ಮೇಲೆ ಅವ್ರನ್ನ ಸಲುವ ಜವಾಬ್ದಾರಿ ತಗೊಂಡ್ರೆ ಅದು ನಿಜವಾದ ತಂದಿರಿ. ಸುಮ್ಮನೆ ಏನೋ ಹೆಂಡತಿ ಕುಟ್ಟ ಕಾಟಾಚಾರಕ್ಕಿದ್ದು ಮಕ್ಕಳು ಮಾಡಿ ನಮ್ಮನ್ನ ಅನಾಥರನ್ ಮಾಡಿ ನಮ್ಮನ್ನ ಒಂದು ಜೀವನ ಹಾಳು ಮಾಡೋ ಅಧಿಕಾರ ಅವ್ರಿಗೆ ಇದ್ದಿದ್ದಿಲ್ರಿ. ನಮ್ಮ ಜೀವನ ಹಾಳು ಮಾಡೋ ಕಾರಣ ಅವ್ರು ಇತ್ತಿದ್ರಿ. ಆದ್ರೆ ನಮ್ಮವ್ವ ಹಂಗ್ ಮಾಡ್ಲಿಲ್ರಿ. ಏನ್ ಮಾಡಿಲ್ರಿ, ನನ್ ಗಂಡ ಬೇಡ ಮಕ್ಕಳು ಬೇಕಂತಂದು ನಮ್ಮನ್ನ ಹೊತ್ಕೊಂಡು ಬಿಸಿಲನ್ಲಿಲ್ಲ ಅನ್ನಲಿಲ್ಲ ಹೊಲ್ದ ಮಾಡಿದ್ಲು, ಮತ್ತೆ ಊರ್ ಬಿಟ್ಟು ಹೋದ್ಲು, ಅಲ್ಲಿ ದುಡ್ಕೊಂಡು ಇಷ್ಟೆಲ್ಲ ಮಾಡಿಲ್ರಿ. ಈಗ ನೀವ ಹೇಳ್ರಿ, ಕಷ್ಟದಾಗ ನಮ್ಮ ಅವ್ವ ಜೊತೆಯಾಗಿರ್ಲಿಲ್ಲ, ನಮಗ ಹೊಟ್ಟೆ ಕೂಳಿಲ್ದಾಗೂ ನಮ್ಗಿರ್ಲಿಲ್ಲ, ಆ ಒಂದು ಸಂದರ್ಭದಾಗ ಇರ್ಲಿಲ್ಲ. ಈಗ ಯಾಕ್ರಿ ಒಂದ್ ವೇಳೆ ಆಕಸ್ಮಿಕ ಈಗ ಲಕ್ಷ್ಮಕ್ಕ ಅಂತಂದು ಅಮ್ಮ ಅದ ಅಲ್ಲ, ಅಮ್ಮ ಅವ್ರ ಗಂಡ ಅವತ್ತು ಅವರು ಏನೇನೋ ಜಗಳ ಆಟಲ್ರಿ, ನಾವು ನೋಡಿದ್ವಿ. ಒಂದ್ ವೇಳೆ ಅವತ್ತು ಬುದ್ಧಿ ಕಲ್ಸಿದ್ರು, ಆಮೇಲೆ ಏನೋ ಇದು ಪಂಚಾಯತಿ ಕೆಲಸ ಹೋಗೈತಿ ಅಂತಂದು ಅವ್ರು ಪ್ರೇಮಕ್ಕ ಅವ್ರು ಅಮ್ಮ ಅಂದ್ರಲ್ಲ, ಅದು ಒಂದ್ ವೇಳೆ ಹೋಗಿರ್ಲಿಲ್ಲ ಅಂದಿದ್ರೆ ಇವ್ರಿಗೆ ಇನ್ನ ಈ ಬುದ್ಧಿ ಬರ್ತಿದ್ದಿಲ್ಲ ಅನ್ಸುತ್ತೆ. ಕೈಯಾಗ ರೊಕ್ಕಿದ್ವು ಅಂದ್ರೆ ಇನ್ನ ಬೇರೆ ಬೇರೆ ಹೆಣ್ಮಕ್ಳು ಕೊಟ್ಟಾಗ ಹೋಗಿ ನಮ್ಮವ್ವ ನೆನಪಾಗ್ತಿದ್ದಿಲ್ಲ ಅನ್ಸುತ್ತೆ. ಇವಾಗ ಏನು ರೊಕ್ಕಿಲ್ಲ, ಹಂಗಾಗಿ ನಮ್ಮವ್ವ ನೆನಪಾಗೈತಿ, ನಮ್ಮವ್ವ ಬೇಕಾಗ್ಯಾಳ. ಈ ನಾವು ಇದು ಈ ಇದಕ್ಕ ಬ್ಯಾಡ್ರಿ, ನಮಗ ನಮ್ಮವ್ವ ನಮ್ನ ಎಷ್ಟು ಕಷ್ಟಪಟ್ಟು ಜೋಪಾನ ಮಾಡ್ಯಾಳಲ್ಲ, ನಮಗ ನಮ್ಮವ್ವನ ತಂದೆ ತಾಯಿ ನಾವು. ಹಂಗಾಗಿ ಯಾವತ್ತೂ ನಮ್ಮ ಅವ್ವನ್ನ ನಮ್ಮ ಅಪ್ಪ ಹೆಂಗ, ನಮ್ಮವ್ವ ಎಲ್ಲಿ, ನಮ್ಮ ಅಪ್ಪನ್ನ ನೋಡ್ಬೇಕು ಯಾವ್ದು ಕೇಳಲ್ರಿ. ನಮ್ಮ ತಮ್ಮ ತಿಳುವಳಿಕೆ ಇದ್ದಿಲ್ಲಲ್ರಿ, ಆತಗ್ ನಾನೆಲ್ಲ ಹೇಳ್ಬಿಟ್ಟೇನ್ರಿ. ಹಂಗಾಗಿ ಆತಗೂ ಗೊತ್ತ್ರಿ, ನಾವು ನಮ್ಮ ಅವ್ವನ್ ಕೇಳ್ಬಾರ್ದಂತ. ನಮ್ಮ ಅವ್ವ ಯಾವತ್ತೂ ಈ ವಿಚಾರದ ಕೇಳಿ ನಾವು ಮಾಡೇ ಇಲ್ರಿ. ನಾವು ನಮ್ಗೆ ಬ್ಯಾಡ್ರಿ, ನಾವು ನಿಜವಾಗೂ ಬ್ಯಾಡ್ರಿ ನಮಗ.
ಅಯ್ಯ, ಹಂಗಂದ್ರೆ ಹೆಂಗ ಹುಡುಗಿ? ಅಲ್ಲ ತಮ್ಮ, ನಿನಗೆ ಬೇಕಲ್ಲಪ್ಪ ನಿಮ್ಮಪ್ಪ, ನಿನ್ ಗಂಡ್ಮಗಲ್ಲನಪ್ಪ. ನಾಳೆ ಅಪ್ಪ ಅನ್ನೋದೊಂದು ಇದು ಗೌರವ ಇರುತ್ತಿಲ್ಲ.
ನಿನ್ನ ನಾಳೆ ಯಾರ ಪ್ರಶ್ನೆ ಮಾಡಿದ್ರು, ನಿಮ್ಮ ಒಬ್ಬೇಕೆ ಅದಾಳ, ನಿಮ್ಮಪ್ಪ ಇಲ್ಲಲ್ಲ, ಆಮೇಲೆ ಹಂಗ ಹಿಂಗ ಅಂತ ಏನೋ ಒಂದು ನಾಲ್ಕು ಮಾತು ಕೆಟ್ಟ ಮಾತು ಕಿವಿ ಬಿದ್ವು. ಮತ್ತು ಅವಾಗ ಆಮೇಲೆ ಪಶ್ಚಾತ್ತಾಪ ಪಡೋದಕ್ಕಿಂತ ನೋಡಪ್ಪ, ಇವಾಗ ಅಪ್ಪನ ಜೊತೆಗೆ ಅವ್ವ ಇದ್ದು ಇದು ಒಂದು ಒಳ್ಳೇದು. ನಿನಗೂ ಯಾವ ಕೆಟ್ಟ ಮಾತು ಕಿವಿಗೆ ಬೀಳಲ್ಲ. ಮತ್ತು ಅವ್ರಿಗೆ ಕೇಳಿದ್ರೆ ನೀ ಏನಂತ ಉತ್ತರ ಕೊಡ್ತಿದ್ದಿ? ವಿಚಾರ ಮಾಡಪ್ಪ ನೀನು. ಬ್ಯಾಡ್ರಿ, ನಂಗೆ ನಮ್ಮ ಅಕ್ಕೇನು ಹೇಳಲ್ಲ, ಆಧಾರ್ ಕರೇವ್ರಿ. ನಮ್ಗೆ ಬ್ಯಾಡ್ರಿ, ನಮ್ಗೆ ಬ್ಯಾಡ್ರಿ ನಮ್ಮಪ್ಪ, ನಮ್ಮವ್ವ ನಂಗೆ, ನಮ್ಮ ಅಕ್ಕ, ನಾವು, ನಮ್ಮ ಅಜ್ಜ ಅಮ್ಮ, ನಾವು ನಮ್ಮ ಪಾಡಿ ನಾವು ಅದೇವ್ರಿ. ಬ್ಯಾಡ್ರಿ, ನಮ್ಮ ಅಕ್ಕ ನಂಗೆ ಎಲ್ಲ ಹೇಳ್ಯಾಳ್ರಿ, ನಮ್ಮವ್ವ ಎಷ್ಟು ಕಷ್ಟಪಟ್ಟಾಳ ಅಂತಂದು. ನಮ್ಮವ್ವ ನಮ್ಮ ಅಕ್ಕ ಬೇಡ ಅನ್ನತ್ತಾರ ಅಂದಮೇಲೆ ಅದು ನಂಗೆ ಬ್ಯಾಡ್ರಿ. ನನಗೇನು ಅಷ್ಟೇನು ತಿಳುವಳಿಕೆ ಇಲ್ರಿ ಮುಂದಿಂದ ಏನಂತ. ಆದ್ರೆ ಮುಂದಿನ ನನಗೆ ಯಾಕ್ರಿ? ನಮ್ಮವ್ವ ನಿಭಾಯಿಸ್ತಾಳ, ನಮ್ಮ ಅಕ್ಕ ನಿಭಾಯಿಸ್ತಾರಲ್ರಿ, ನಾನು ಮುಂದೆ ಬರ್ಲ್ರಿ. ನಂಗೆ ತಿಳುವಳಿಕೆ ಬಂದಾಗ ಯಾರು ಕೇಳಿದ್ರೆ ನಾನು ಹೇಳ್ತೀನಿ ರೀ ಉತ್ತರ. ಆದ್ರೆ ನಂಗೆ ಬ್ಯಾಡ್ರಿ, ನಮ್ಮಪ್ಪ ಬ್ಯಾಡ್ರಿ. ನಮ್ಮವ್ವ ನಮ್ಮ ಅಕ್ಕ ಇಷ್ಟು ಹೇಳತ್ತಾರಂದ್ರೆ ಬ್ಯಾಡ್ರಿ. ಅಲ್ಲವಾ ಪರಿಮಳ, ಹುಡುಗರು ಹಂಗಂತವು, ನೀನು ಹಿಂಗಂತಿದ್ದಿ. ಹಂಗಂದ್ರೆ ಆತನ ಕತಿ ಹೆಂಗವ? ಹೋಲ್ಬಿಡು. ಅಲ್ಲ, ನಾಳೆ ನೀನು ಸಮಾಜ ಎದುರಿಸ್ಬೇಕಾಗತ್ತ. ನಾಳೆ ಹುಡುಗಿ ಮದ್ವೆ ಬಂದಾಗ, ಹುಡುಗನ ಮದ್ವೆ ಬಂದಾಗ ಈ ಪ್ರಶ್ನೆ ಬಂದ ಬರುತ್ತಾ, ಗಂಡ ಎಲ್ಲದನ್ನ ಗಂಡನ್ ಬಿಟ್ಟಾಳನೋ, ಇಲ್ಲ ಅಂದ್ರೆ ಏ ಈಕಿ ಸರಿಗದಳ ಇಲ್ಲ, ಬೇರೆ ಸಂಬಂಧದಿಂದ ಹುಟ್ಟವ ಏನ ಮಕ್ಕಳು, ಏನೇನೋ ನೂರು ಪ್ರಶ್ನೆ ಬಂದ ನಿನ್ನ ಜೀವನಕ್ಕೆ ಕಪ್ಪು ಚುಕ್ಕಿ ಆಗ್ಬಾರ್ದಲ್ಲ. ನೀನು ಇಷ್ಟು ಸಾಧನೆ ಮಾಡತ್ತಿ ಸರಿ, ಒಪ್ತೀನಿ. ನಾಳೆ ಮಕ್ಕಳು ಮದ್ವೆ ಟೈಮ್ದಾಗ ಈ ಎಲ್ಲ ಸಾಧನೆ ಬರಂಗಿಲ್ಲ. ಅವಾಗ ನಿನಗೆ ಮರ್ಯಾದೆ ಪ್ರಶ್ನೆ ಬರುತ್ತೆ. ಆಮೇಲೆ ನಾಳೆ ನಾಲ್ಕು ಮಂದಿ ನಿನಗೆ ಕಪ್ಪು ಚುಕ್ಕಿ ಇಟ್ಟು ಏಕೆ ಸರಿಗಿಲ್ಲ, ಏನೋ ಹಂಗೆ ಮಾಡಿ ಹಿಂಗೆ ಮಾಡಿ ಗಳಿಸ್ಯಾಳ, ಇಂಥವೆಲ್ಲ ಬಂದು ಅವಾಗ ಏನು ಮಾಡ್ತಿದ್ದಿ?
ಅಣ್ಣಾರ, ಸಮಾಜ ಹೆಂಗಿದ್ರು ಅನ್ನತ್ರಿ. ನಾನು ನೆಟ್ಟಿಗಿದ್ರು ಅನ್ನತ್ತ, ಸೊಟ್ಟಿಗಿದ್ರು ಅನ್ನತ್ತ. ಇಷ್ಟು ದಿವ್ಸ ನಾನು ಇದ್ನಲ್ಲ, ಯಾವ ಸಮಾಜ? ಇಲ್ಲಿ ಹಳ್ಳಿ ಒಳಗ ಎಲ್ಲರೂ ಹಂಗ ಹಿಂಗಂತಾರೆ. ಸಿಟಿ ಒಳಗ್ರಿ ಅವ್ರು ಕೆರ್ಕೊಳಕ ಪುರ್ಸತ್ ಇರಂಗಿಲ್ಲ. ಇನ್ನು ಅವ್ರು ಇನ್ನೊಬ್ರದ್ದು ಇನ್ನೊಬ್ರದ್ದು ಏನ್ ನೋಡ್ಕೊಂಡು ಹೋಗ್ತಾರೆ? ನನ್ನ ಮಕ್ಳ ಮದ್ವಿ ಸಂದರ್ಭ ಬಂತಂತಾನೆ ಇಟ್ಕೊಂಡ್ರಿ, ಅವಾಗ ನಾ ಹೇಳೇ ಬಿಡ್ತೀನಿ ರೀ, ನನ್ನ ಗಂಡ ಹಿಂಗಿದ್ದ ನಾ ಬಿಟ್ಟು ಬಂದೀನಿ, ನಿಮ್ಗೆ ಆದ್ರೆ ಮಾಡ್ಕೋರಿ, ಇಲ್ಲ ಅಂದ್ರೆ ಇಲ್ಲ. ನಂದು ನಿಜವಾದ ಸಂಗತಿ ಹಿಂಗ. ಅವ್ರು ನೂರ್ ಮಾತಾಡಿದ್ರೆ ಬೇಡ ನಿಮ್ಗೆ. ನನ್ನ ಮಕ್ಕಳು, ನನ್ನ ನನ್ನ ಒಂದು ಚರಿತ್ರೆ ನನ್ನ ಮಕ್ಕಳಿಗೆ ನಿಮಗೇನು ಅಡ್ಡಾಗಂಗಿತ್ತಂದ್ರೆ ಬೇಡ ಅಂತ ಹೇಳ್ತೇನೆ ರೀ. ಮುಲಾಜಿಲ್ದಂಗ ನನ್ನ ಒಂದು ಚರಿತ್ರೆ ಗೊತ್ತಿದ್ದು ನನ್ನ ಕುಟ್ಟ ಸಂಬಂಧ ಬೆಳೆಸಂತವ್ರ ಕುಟ್ಟಾಗ ಮದುವೆ ಮಾಡ್ತೇನೆ ರೀ. ನಾನೇನು ಅವ್ರಿಗೇನು ಕಾಯಿ ಕಾಲು ಬಿದ್ದು ನಂದು ನಾನು ಹಂಗಲ್ಲ, ನಾನು ಸುದ್ದದೀನಿ, ನಾನು ಸುದ್ದಿಲ್ಲ, ನನಗೆ ಅಪವಾದ ಬಂದೈತಿ, ನನಗೆ ಅಪವಾದ ಬಂದಿಲ್ಲ, ನಾನು ಒಳ್ಳೇಕಿ, ನಾ ಕೆಟ್ಟಕಿ ಅಂತಾರೆ. ಅವ್ರಿಗೆಲ್ಲ ಸರ್ಟಿಫಿಕೇಟ್ ತೋರಿಸಿ ಅವ್ರ ಕುಟ್ಟಾಗ ನಾನು ಹೌದು ಅನಿಸ್ಕೊಂಡು ನನ್ನ ಮಕ್ಕಳು ಮದುವೆ ಮಾಡೋ ಅವಶ್ಯಕತೆ ನನಗೆ ಬೇಡ್ರಿ. ಅವ್ರು ನಮ್ಗೆ ನಾವು ಬೇಕು, ನಮ್ಮ ಸಂಬಂಧ ಬೇಕು, ನಮ್ಮ ಜೊತೆ ಚೆನ್ನಾಗಿರ್ಬೇಕು, ನನ್ನ ಗುಣ ನನ್ನ ಮಕ್ಕಳ ಗುಣ ಅರ್ಥ ಮಾಡ್ಕೊಂಡು ನಮ್ಮ ಜೊತೆ ಚೆಂದಾಗಿ ಜೀವನ ಮಾಡ್ಕೊಂಡು ಇರ್ಲಿ ಅಂತ ಅಳಿಯ ಆಗ್ಲಿ ಆಗಕ್ಕ ಮತ್ತೆ ನನ್ನ ಸೊಸೆ ಆಗಕ್ಕ ಯಾರು ಸಂಬಂಧ ಬೆಳೆಸಿ ಬರ್ತಾರಲ್ರಿ, ಅವ್ರು ಕೊಟ್ಟ ನಾ ಸಂಬಂಧ ಬೆಳೆಸ್ತೇನ್ರಿ. ಈ ಜಗತ್ತು ದೊಡ್ಡದೈತ್ರಿ. ಜಗತ್ತಿನೊಳಗ ಎಲ್ಲರೂ ಕೆಟ್ಟರ್ ಇರಂಗಿಲ್ರಿ, ಎಲ್ಲರೂ ಒಳ್ಳೆಯರ್ ಇರಂಗಿಲ್ರಿ. ನಾನು ಒಳ್ಳೆಯವ್ರನ್ನ ಹುಡುಕಿ ನನ್ನ ಮಕ್ಕಳ ಮದ್ವೆ ಮಾಡ್ತೇನ್ರಿ. ಆದ್ರೆ ಈ ಏನ್ ಸಂಬಂಧ ಏನೈತಲ್ರಿ, ಕಲ್ಕ ಮಲ್ಕ ಈಗ ಆಗ್ಬಿಟ್ಟೈತಲ್ರಿ, ಇದು ಬ್ಯಾಡ್ರಿ. ಈಗ ನನಗೆ ಏನಂದ್ರೆ ಬ್ಯಾಡ್ರಿ. ಒಂದು ಸಲ ಒಂದು ಇದ್ರ ರುಚಿ ನೋಡ್ಯಾನಂದ್ರ ಆ ಮನುಷ್ಯ ಮುಂದ್ ನೋಡಲ್ಲ ಅಂತ ಏನ್ ಗ್ಯಾರಂಟಿ? ಒಂದು ಸಲ ನಮ್ಗೆ ನಂಬಿಕೆ ಕಳ್ಕೊಂಡ್ಮ್ಯಾಗ, ಅದು ಅಪನಂಬಿಕೆ ಬಿಟ್ಟಿದ್ಮೇಲೆ ಅದು ಜೀವನ ಸುದ್ದ ಆಗೋದಿಲ್ರಿ. ಬ್ಯಾಡ್ರಿ, ನಾವಲ್ರಿ, ನೀವು ಯಾವ ಬ್ಯಾಡ್ರಿ, ನಂಗೆ ಬ್ಯಾಡ್ರಿ.
ಅಪ್ಪರ ಅಮ್ಮರ, ನೀವು ನನ್ನ ಹೆಂಡತಿ ತಂದೆ ತಾಯಿ ಸ್ಥಾನದಾಗ ನಿಂತೀರಿ. ಆಕಿನಷ್ಟು ಜೋಪಾನ ಜತ್ನ ಮಾಡ್ಕೊಂಡು ಆಕಿಗೆ ಒಂದು ಭವಿಷ್ಯ ಕೊಟ್ಟಿರಿ. ಅದಕ್ಕೆ ನಿಮ್ಮ ಕಾಲು ಬಿಡೋದು ನಿಮ್ಮನ್ನಾರ ಕೇಳ್ಕೊತೀನಿ ರೀ. ನೀವರ ಬುದ್ಧಿ ಹೇಳ್ರಿ ನನ್ನ ಹೆಂಡತಿಗೆ.
ಮ್ಯಾಗ ಚಂದಾಗಿರವ ನಿನ್ ಗಂಡ ಕೊಟ್ಟಾಗ ಅಂತ ಹೇಳಿ ನಮ್ಮನ್ನ ಒಂದ್ ಮಾಡ್ರಿ. ನಿಮ್ ಕಾಲು ಬೂತೀನ್ರಿ, ನನ್ ತಪ್ಪಾಗೈತಿ ಗೊತ್ತು, ಇನ್ ತಪ್ಪು ತಿದ್ಕೊಂತೀನಿ, ನನ್ ಕ್ಷಮಸು ಅಂತಂದ್ ಹೇಳ್ರಿ. ನಿಮ್ ಕೈ ಕಾಲು ಹಿಡಿದು ಬಿಡ್ಕೋತೀನ್ರಿ, ನನ್ ಕ್ಷಮಸು ಅಂತ ಹೇಳ್ರಿ ನನ್ನ ಹೆಂಡತಿನ. ಅಯ್ಯ ಹುಚ್ಚಪ್ಪ, ನಾನು ಅವಾಗಿಂದ ಅದನ್ನ ಹೇಳಕತ್ತೀನಿಲ್ಲ, ಯಾರಾರ ಮಕ್ಳ ಜೀವನ ಅಗಲ್ಸಕ್ ಇಷ್ಟಪಡ್ತಾರೇನಪ್ಪ? ಅದನ್ನೇ ಹೇಳಿದಿಲ್ಲ, ನಾವು ಎಷ್ಟು ದಿನದಾರು, ನಾವು ಇವತ್ತು ನಾಳೆ ಇರ್ತೀವಿ, ಮುಂದೆ ಇರಂಗಿಲ್ಲ, ಮುಂದಿನ ಜೀವನಕ್ಕೆ ಬೇಕಲ್ಲವ ಅಂತಂದೆಲ್ಲ ಹೇಳಿವಿ. ಆದ್ರೆ ಆಕಿಗೆ ಯಾಕ ಏನಪ್ಪ ಈ ವಿಚಾರದಾಗ ಮನಸ್ಸು ಕಲ್ಮಡ, ನಮ್ಮ ಮಾತು ಇನ್ನವರೆಗೂ ಯಾವತ್ತೂ ದಾಟಿಲ್ಲಕ್ಕಿ. ಆದ್ರೆ ಈ ವಿಚಾರದಾಗ ಒಪ್ಪವಳ್ಳು. ನಾವು ಏನು ಹೇಳೋಣಪ್ಪ, ನಾವು ಆಕಿನ ಜುಲ್ಮಿ ಮಾಡಿ ಆಕಿಗೆ ಏನಾರ ನಾವು ಇದು ಮಾಡ್ರೆ ನಾಳೆ ಮತ್ತೆ ಆಕಿ ಏನಾರ ನೋವು ಅನುಭವಿಸಿದ್ರೆ ನಮಗೆ ಬೇಡಪ್ಪ. ನಮ್ಲಿಂದ ಆಕಿ ನನ್ನ ಮಗಳ ಮನಸ್ಸು ನೋವು ಮಾಡ್ಕೊಳ್ಳೋದು ಇಷ್ಟ ಇಲ್ಲ. ಆಕಿ ಏನಂತಾಳ ಅದಕ್ಕೆ ನಾವು ಹ್ಞೂ ಅನ್ನೋರು ಬಿಟ್ರೆ ಆಕಿ ಜೀವನದಾಗ ಆಕಿ ಒಂದು ಕೆಲವೊಂದು ನಿರ್ಧಾರಕ್ಕೆ ನಾವು ಒತ್ತಾಯ ಮಾಡಲ್ಲಪ್ಪ. ಇನ್ನವರೆಗಾದ್ರೂ ನಾವು ಆಕಿ ಏನು ಮಾಡ್ತಾ ಅಂದ್ರೆ ನಾವು ಹ್ಞೂ ಅಂದಿವಿ ಬಿಟ್ರೆ ಹಿಂಗೆ ಮಾಡಬೇಡ ಹಿಂಗೆ ಮಾಡು ಅಂತ ನಾವು ಹೇಳೇನೂ ಇಲ್ಲ. ಹಂಗಾಗಿ ಇದು ಅಧಿಕಾರ ಅಂತೂ ಮೊದಲಿಲ್ಲ, ಅದು ಆಕಿ ವೈಯಕ್ತಿಕ ಜೀವನ. ನಾ ಹಂಗಾಗಿ ನಾವು ಅಡ್ಡ ಬರಲ್ಲಪ್ಪ. ನೀನುಂಟು ನಿನ್ನೇಂಟು ಉಂಟು, ಆಕಿನ ನಿನ್ನ ಮನಸ್ಸು ಒಲಿಸ್ಕೊ, ಕೇಳು, ಹೋಗು, ಏನಂತ ತಪ್ಪಾಗೈತಂತ ಅಂತೀಯಲ್ಲ, ಯಾಕೆ ಬೇಡ, ಇನ್ನು ಏನು ವಿಚಾರ ನೀವು ನೀವು ಮಾತಾಡ್ಕೋರಪ್ಪ. ಈ ನನ್ ಕ್ಷಮಿಸ್ಬಿಡಪ್ಪ, ಮತ್ತೆ ನೀನು ನನ್ನ ಬಗ್ಗೆ ತಪ್ಪು ತಿಳ್ಕೊಬೇಡ, ನೀನು ನಮ್ಗೆ ಏನೋ ಇದನ್ನ ಹೇಳಕ್ ಹೋಗ್ಬೇಡಪ್ಪ. ಯಪ್ಪ ಪರಿಮಳ, ಪರಿಮಳ, ನೀನು ಏನಾರ ನನ್ನ ಕ್ಷಮಿಸ್ಲಿಲ್ಲ ಅಂದ್ರೆ ನಾ ಉರ್ಲ ಹಾಕೋತೀನಿ, ನಾನು ಸತ್ತ ಹೋಗಿ, ನಾನು ಬದುಕದೇ ಇಲ್ಲ ನಾನು. ಅವಾಗ ಏನು ಮಾಡ್ತಿದ್ದಿ? ನಾನು ಬದುಕಲ್ಲ, ನಾನು ನಿಜವಾಗೂ ನೀ ಏನಾರ ನಾನು ಕ್ಷಮಿಸ್ಲಿಲ್ಲ ನಾನು ಬದುಕದೇ ಇಲ್ಲ ನಾನು.
ಅಯ್ಯಯ್ಯ ಪರಮೇಶಿ, ಎಂತ ಮಾತಾಡ್ತೀಯ ಯಪ್ಪ? ಏ ಹುಚ್ಚಿಗೆ ತಿರ್ಗತೆ ನಿನಗೆ? ಅಲ್ಲ, ಜೀವ ಕಳ್ಕೊತೀನಿ ಅಂತೀಯಲ್ಲ, ಏ ಹಂಗೆಲ್ಲ ಮಾತಾಡ್ಬಾರ್ದಪ್ಪ. ಏ ಹುಚ್ಚ, ಸುಮ್ಮನೆ. ಲಕ್ಷ್ಮಕ್ಕರ, ನಾನು ಅವಾಗ ಹಿಂಗ ಅಂತೇನ್ರಿ, ಉರ್ಲ್ ಹಾಕೋತೀನಿ, ನನ್ನ ಮಕ್ಕಳನ್ನ ಕಟ್ಕೊಂಡು ಉರ್ಲ್ ಹಾಕೋತೀನಿ ಅಂತಂದು ಎಲ್ಲ ಮಾತಾಡಿದಾಗ, ಸಾಯಿ ಹೋಗು, ನಿನ್ನ ಅವಶ್ಯಕತೆ ನನಗಿಲ್ಲ, ನೀನ್ ಇದ್ರು ಒಂದ ಸತ್ರು ಒಂದ, ನನಗೆ ಮಕ್ಕಳ ಅವಶ್ಯಕತೆನೇ ಇಲ್ಲ, ನಿನ್ನ ಅವಶ್ಯಕತೆನೇ ಇಲ್ಲ, ನಾನು ಆಕಿನ ಮಾಡ್ಕೋತೀನಿ, ಆಕಿ ಜೊತೆ ಜೀವನ ಮಾಡ್ತೀನಿ ಅಂತ ಹೋದಾತ. ಈಗ ನನಗೆ ಸಾಯ್ತೀನಿ ಅಂತಂದು ಹೇಳಕತ್ತಾನ. ಅವಾಗ ನಾವು ಸಾಯ್ತೀವಿ ಅಂದಾಗ ಆತಗ್ ಒಂದು ಕ್ಷಣನೂ ಮನಸ್ಸಿಗೆ ನೋವಾಗ್ಲಿಲ್ಲ, ನಮ್ಮನ್ನ ಒದ್ದು ನಮ್ಮನ್ನ ಬಿಟ್ಟು ಹೋದಾತ. ಇವಾಗ ನಾನು ಅದ್ ಸಾಯ್ತೀನಿ ಅಂದ ಕೂಡಲೇ ನಾನು ಹೋಗಿ ಆತನ್ನ ಅಪಗೊಂಡು ನೀ ಸಾಯ್ಬೇಡ ಅಂತ ಕೈಕಾಲು ಹಿಡ್ಕೊಳ್ಳ, ಇದೆಲ್ಲ ನನಗಾಗಲ್ಲ. ಈ ನನ್ನ ಯಾರು ಯಾರ ಸಲುವಾಗಿ ಸಾಯಂಗೂ ಇಲ್ಲ. ಅದು ಒಂಥರ ಎಮೋಷ್ನಲಿ ಬ್ಲ್ಯಾಕ್ ಮೇಲ್ ಮಾಡಿ ನಮ್ಮನ್ನ ಹಿಡಿತದಾಗ ಇಟ್ಕೊಳ್ಳೋದು ಒಂದು ಕಲೆ ಅದು ಗಂಡ್ಮಕ್ಳದ್ದು. ಲಾಸ್ಟಿಗೆ ಅಸ್ತ್ರ ಅದನ್ನೊಂದ ಬಿಡೋದು. ಯಾಕಂದ್ರೆ ಹೆಣ್ಮಕ್ಳು ಯಾವ್ದು ಕನ್ಸಲಿಲ್ಲ ಅಂದ್ರೂ ಲಾಸ್ಟಿಗೆ ಒಂದಕ್ಕೆ ಮಾತ್ರ ಬಗ್ಗೆ ಬರ್ತಾರ ಅನ್ನೋದು ಒಂದು ಅವ್ರಿಗೆ ಗೊತ್ತು. ಹಂಗಾಗಿ ಇದನ್ನ ಮಾಡ್ತಾರೆ. ನಮ್ಮ ಸಾವಿಗೆ ಬೆಲೆ ಇಲ್ಲ, ನಮ್ಮ ಮಕ್ಳ ಸಾವಿಗೆ ಅವ್ರ ಹತ್ರ ಬೆಲೆ ಇಲ್ಲ, ಆದ್ರೆ ಅವ್ರ ಸಾವಿಗೆ ಮಾತ್ರ ನಾವು ಬೆಲೆ ಕೊಡ್ಬೇಕು. ಇದು ಯಾರ್ದಾರಿಗೆ ಮಾಡಿದ್ರು ಬೇರೆದವ್ರು ಕರಗ್ತಿದ್ರೋ ಏನೋ ಗೊತ್ತಿಲ್ಲ, ಆದ್ರೆ ನಾನು ಕರಗಲ್ಲ. ನಿನ್ನ ಹಣೆ ಬರ ನಮ್ಗೆ ಯಾವಾಗ ನೀ ಕೈ ಬಿಟ್ಟು ನೀವು ಸಾಯಿ ಹೋಗಂತಂದ್ಬಿಟ್ಟಾಗ ಆಯ್ತು, ಅವತ್ತ ನನ್ನ ಪಾಲಿಗೆ ಸತ್ತಿ ಅಂತ ಹೇಳಿ ಹೋಗಿದ್ದೆ. ಇವತ್ತಾದ್ರೂ ಅದನ್ನೇ ಹತ್ತು ನನ್ನ ಪಾಲಿಗೆ ಅವತ್ತೂ ನನ್ನ ಗಂಡ ಸತ್ತೋಗ್ಯಾನ. ಈ ಹೊಸದಾಗಿ ಸಾಯೋದು ನನಗೆ ಏನು ಅದೇನು ಹೊಸದಾಗಿ ಏನು ಅನ್ಸಲ್ಲ. ದಯವಿಟ್ಟು ಇದನ್ನ ಏನು ಹೇಳ್ಬೇಡಂದ್ರಿ ಅಕ್ಕರ. ನಾನು ಇಲ್ಲೇ ಇದ್ದೆ ಅಂದ್ರೆ ನನ್ನ ತಲೆ ಕೆಡುತ್ತೆ. ನನಗೆ ಜಗ್ಗಿ ಕೆಲಸದವು, ನಾನು ಏನೋ ಒಂದು ಸ್ವಲ್ಪ ಬಿಡುವು ಮಾಡ್ಕೊಂಡು ನಿಮ್ನೆಲ್ಲರೂ ಮಾತಾಡ್ಸ್ಕೊಂಡು ಹೋಗ್ಬೇಕಂತ ಬಂದೆ. ಸಂತೋಷದಿಂದ ನಿಮ್ಗೆ ನನ್ನೆಲ್ಲ ಖುಷಿ ಹಂಚ್ಕೋಬೇಕು ಅಂತ ನಿಮ್ಮ ಜೊತೆ ಬಂದೆ. ಆದ್ರೆ ಇಲ್ಲಿ ಬಂದು ಇನ್ನ ನೋವು, ನನ್ನ ಮಕ್ಕಳಿಗೂ ಮನಸ್ಸಿನ ನೋವು ಆಯ್ತು, ನನಗೂ ಈ ನೋವು ಈ ಜಂಜಾಟ ಮತ್ತೆ ನನಗೆ ಇಲ್ಲಿ ಯಾಕೋ ನಂಗೆ ನಿಂದ್ರಕ್ಕ ಮನ್ಸು ಬರುವಲ್ತು. ನಾನು ನನ್ನ ಪಾಡಿ ನನ್ನ ಜೀವನ ನೋಡ್ಕೊಂಡು ನಾನು ಅದೀನಿ, ನಾನು ಅಲ್ಲಿ ಹೋಗ್ತೀನಿ. ಈ ಮತ್ತೆ ಅದೇನೋ ಅಂತಾರಲ್ಲ, ಸ್ವಲ್ಪ ದಿವ್ಸ ಮರ್ತು ನನ್ನ ಜೀವನ ಮಾಡ್ಕೊಂಡಿದ್ದೆ. ಈ ನನಗಿದು ಯಾವುದು ಬೇಡ, ನನಗೆ ನನ್ನ ಪಾಡಿ ನನ್ನ ಜೀವನ ಮಾಡ್ಕೊಂಡು ನನ್ನ ಮಕ್ಕಳು ಕೂಡ ಚಂದಾಗಿ ಹೊಸ ಜೀವನ ಮಾಡ್ಕೊಂಡು ಇನ್ನೂ ನಾನು ಏನೇನೋ ಗುರಿ ಇಟ್ಕೊಂಡು ನೀನು ಸಾಧನೆ ಮಾಡ್ಬೇಕಂತ ನಾನು ಸಾಧನೆ ಮಾಡೋ ಕಡೆ ನಾನು ಲಕ್ಷ್ಯ ಕೊಡ್ತೀನಿ ರೀ ಅಕ್ಕಾರ. ದಯವಿಟ್ಟು ನಾನು ಹೋಗ್ತೀನಿ. ಅಪ್ಪ ಅಮ್ಮ, ಹುಡ್ರೆ ಬರ್ರಿ, ಹೋಗಂಬರ್ರಿ. ಅಯ್ಯ ಅಲ್ಲ ಪರಿಮಳ, ರತ್ನ ಅಡಿಗೆ ಮಾಡಕ್ ಹೋಗ್ಯಾಳ. ಪಾಪ ನಿಮ್ಮ ಅಪ್ಪ ಅಮ್ಮ ಅಷ್ಟು ದೂರದಿಂದ ಬಂದಾರ, ತಡಿ ಕುತ್ಕೋ ಒಂಚೂರು, ಊಟ ಗೀಟ ಮಾಡ್ಕೊಂಡು ಹೋಗಿರಿ ಅಂತ ಲಕ್ಷ್ಮಣ ಪಾಪ ಅಡಿಗೆ ಮಾಡಕ್ ಹೇಳ. ತಡ್ರಿ, ಹಿಂಗ್ಯಾಕೆ ಅವಸರ ಮಾಡ್ತಾರೆ ನಿಂದಿರಿ. ಲಕ್ಷ್ಮಕರ, ಜಯಕರ, ಫಾತಿಮಕರ, ದಯವಿಟ್ಟು ಇವತ್ತೊಂದು ದಿವಸ ನನಗೆ ಕ್ಷಮಿಸ್ಬಿಟ್ರಿ. ನನ್ನ ಮನಸ್ಸು ಮತ್ತೆ ಇಲ್ಲಿ ನನ್ಗೆ ಭಾಳ ಒಂಥರ ಗೊಂದಲ ಆದಂಗಾಗಿ ನನಗೆ ಇಷ್ಟನ ಆಗೋಲ್ತು, ನನಗೆ ಒಂದು ಕ್ಷಣ ನನಗೆ ಇಲ್ಲಿ ನಿಲ್ಲಂಗೆ ಆಗೋಲ್ತು ನನಗೆ. ದಯವಿಟ್ಟು ನನಗೆ ಕ್ಷಮಿಸ್ಬಿಟ್ರಿ. ಒಂದು ದಿವಸ ನೀವು ಎಲ್ಲರೂ ನಮ್ಮ ಬರ್ರಿ, ಎಲ್ಲ ನನ್ನ ಖುಷಿ ಹಂಚ್ಕೋಬೇಕಂತ ಬಂದು ನಾನು ಭಾಳ ತಪ್ಪು ಕೆಲಸ ಮಾಡಿದ್ನಿ. ನಿಮ್ಮನ್ನ ನಾನು ಅಲ್ಲಿ ಕರ್ಕೊಂಡ್ಬಿಡ್ಬೇಕಾಗಿತ್ತು. ಅಲ್ಲಿ ನೀವು ಎಲ್ಲ ನೋಡಿ ಖುಷಿ ಪಡ್ತಿದ್ರಿ, ನನಗೂ ಖುಷಿ ಆಕಿತ್ತು. ನಾನು ಇಲ್ಲಿ ಬಂದು ತಪ್ಪು ಮಾಡ್ಬಿಟ್ಟೆ ಅನ್ಸಕತೈತಿ ಈಗ ನನಗೆ. ನಿಮ್ಮನ್ನ ಎಲ್ಲರನ್ನೂ ಕರೆಸ್ಕೊಂತ ನನಗೆ ಯಾರ್ಯಾರು ಇಲ್ಲೆಲ್ಲದರ ಒಂದು ನಾಲ್ಕೈದು ಕಾರ್ ಕಳಿಸ್ತೀನಿ ರೀ ಅಕ್ಕಾರ, ಎಲ್ಲರೂ ಬಂದ್ಬಿಡ್ರಿ. ಒಂದು ವಾರಕ್ಕೆ ಒಂದು ಎರಡು ವಾರ ಎಲ್ಲ ಬೆಂಗಳೂರು ಬೆಂಗಳೂರು ನಮ್ಮ ಹೋಟೆಲ್ ಹೋಟೆಲ್ ಎಲ್ಲ ತೋರಿಸ್ಕೊಂಡು ನಮ್ಮ ಮನೆಯೊಳಗೆ ಆರಾಮಿದ್ದು ಎಲ್ಲರೂ ನಮ್ಮ ಕುಟ ಖುಷಿಯಾಗಿ ಬರೀರಿ ಅಂತ. ನಾನು ದಯವಿಟ್ಟು ಕ್ಷಮಿಸ್ಬಿಟ್ರಿ ಲಕ್ಷ್ಮಕ್ಕ, ಕ್ಷಮಿಸ್ರಿ, ಎಲ್ಲರೂ ನಾನು ಕ್ಷಮಿಸ್ಬಿಟ್ರಿ. ನಾವು ಎಲ್ಲಕ್ಕೂ ನಮ್ಮ ಮನಸ್ಸಿಲ್ಲ, ನಾವು ದಾರ್ಯಾಗ ಹೋಗಿ ಮುಂದೆ ಊಟ ಮಾಡ್ಕೊಂಡು ಹೋಗ್ತೀವಿ. ಬರ್ತೀನಿ ರೀ ಅಕ್ಕಾರ. ಅಲ್ಲ, ಅವಸರ ಮಾಡಿ ಹಂಗ ಹೊಂಟ ನಿಂತ್ಬಿಟ್ರಿ. ಹಂಗ ಅಡಿಗೆ ಮಾಡಕ್ ಹೇಳಿದ್ದೆ ಅಲ್ಲ, ಒಂದಿಟ್ಟು ಹೊತ್ತು ಇದ್ದು ಕುಂತು ನಿಂತು ಮಾತಾಡಿ ಊಟ ಗೀಟ ಮಾಡ್ಕೊಂಡು ಆರಾಮ ಹೋಗಿದ್ರಿ, ಇಲ್ಲ ಇವತ್ತೊಂದ್ ದಿವಸ ಇರ್ತಿದ್ರಿ. ಏನ ಹಂಗ ಹೊಂಟ ಬಿಟ್ರಪ್ಪ. ಅಲ್ಲ ಪರಿಮಳ, ಯಾಕೆ ಇಷ್ಟ ಅವಸರ ಮಾಡ್ತೀಯ? ಅಲ್ಲ ಹುಡುಗರು ಹೊಟ್ಟೆಸ್ಕೊಂಡವು ನಾ ಪಾಪ ನಿಮ್ಮ ಅಪ್ಪ ಅಮ್ಮ ಹೊಸದಾಗಿ ಬಂದಿದ್ರು, ಒಂಚೂರು ಕುಂಕುಮ ಸಹಿತ ತಗೊಳ್ಳಲ್ಲ, ಒಂದಿಟ ಅಪ್ಪ ಓಟ್ ಏನು ಇದು ಮಾಡಕ್ ಬಿಡ್ಲಿಲ್ಲ, ಹಂಗ ಬಂದ ಬಿಟ್ಟವ ಯವ್ವ. ಹಿಂಗ್ ಮಾಡ್ಬಿಡ ಯವ್ವ, ನಮಗೆ ಬೇಸರ ಆಗಂಗಿಲ್ಲನ ಅಕ್ಕಾರ. ನಿಮ್ಗೆಲ್ಲರಿಗೂ ಕೈ ಮುಗಿದು ಕೇಳ್ಕೊತೀನಿ ರೀ, ನಾನು ತಪ್ಪಾಗಿತ್ರಿ ಕ್ಷಮಿಸ್ಬಿಡ್ರಿ. ನಾನು ಯಾವತ್ತೂ ಹಿಂಗೆ ಯಾವಾಗೂ ಇಷ್ಟು ವಿರುದ್ಧವಾಗಿ ಕಠಿಣವಾಗಿ ನಡ್ಕೊಂಡಿಕ್ಕೆಲ್ಲ, ಆದ್ರೆ ನನಗೆ ಯಾಕೋ ಇಲ್ಲಿ ಮನಸ್ಸು ನಿಲ್ಲಕ್ಕಾಗವಲ್ತು ಅಷ್ಟೇ. ಅದು ಬಿಟ್ಟು ನಂಗೆ ಏನಿಲ್ಲ. ಆದ್ರೆ ನಾನು ಹೇಳತ್ತೀನಲ್ರಿ, ನಾನು ಇನ್ನೊಂದು ವಾರದಾಗ ಕಾರ್ ಕಳಿಸ್ತೀನಿ ರೀ, ಒಂದು ನಾಲ್ಕೈದು ಕಾರ್, ಎಲ್ಲರೂ ಬಂದ್ಬಿಡ್ರಿ. ನಾನು ಎಲ್ಲ ಹೋಟೆಲ್ ಗಿಟೆಲ್ ಎಲ್ಲ ನೋಡ್ಕೊಂಡು ಎಲ್ಲರೂ ಸಂತೋಷದಿಂದ ಕಾಲ ಕಳೆಯನಂತೆ. ಬರ್ತೀರಲ್ಲ ಎಲ್ಲರೂ? ಅಯ್ಯ ಪರಿಮಳ, ಬರ್ತೀವಿ ಯವ್ವ. ನೀನು ಇಷ್ಟು ಕರೆಯಕತ್ತಿದಿ, ಆಮೇಲೆ ನೀನು ಏನೇನು ಮಾಡಿದಿ, ಹೆಂಗಿದಿ ಅಲ್ಲಿ, ಅಷ್ಟು ಖುಷಿಯಿಂದ ಅದಿ ಅಂತಿದ್ದಿ, ನಮಗೆ ನೋಡ್ಬೇಕನ್ನ ಆಸೆ ಇರಂಗಿಲ್ಲೇನ? ಬರ್ತೀವಿ ತಗೋ. ನೀ ಕಳಿಸು, ಬರ್ತೀವಿ ತಗೋ, ಎಲ್ಲರೂ ಬರ್ತೀವಿ ತಗೋ.
ಅಕ್ಕಾರ, ಹಂಗೇನು ತಪ್ಪು ತಿಳ್ಕೊಬೇಡ್ರಿ. ಮತ್ತೆ ಆಕಿಗೆ ಇಷ್ಟ ಇಲ್ಲ ಅಂತಂದು ಅನ್ನಕತ್ತಾಳ. ಇನ್ನೊಂದ್ಸಲ ಯಾವಾಗ ಆರಾಮಿದ್ದ ಬರ್ತೀವಿ ತಗೋರಿ. ಬರಂದ್ರೆ ನಾವು ಹೋಗಿ ಬರ್ತೀವಿ ತಗೋರಿ.
ಹಾಂ ಆಯ್ತು ರೀ, ಹೋಗ್ಬರ್ರಿ ಹೋಗ್ಬರ್ರಿ. ಅಲ್ಲಪ್ಪ ತಮ್ಮ, ಏನು ಮಾಡಕ್ಕ ನಮ್ಮ ಕೈಯಾಗಿಲ್ಲಪ್ಪ. ಎಲ್ಲ ಬುದ್ಧಿ ಹೇಳಿದ್ವಿ, ಎಲ್ಲ ನಿನ್ನ ಎದುರಿಗೆ ಹೇಳಿದ್ವಿ, ಅದ್ರ ಒಪ್ಪಾಳು. ನೀನು ಏನು ನಿನ್ನ ಮುಂದಿನ ಜೀವನ ನೀನು ನೋಡ್ಕೊರಪ್ಪ. ಆಕಿ ಸಲುವಾಗಿ ನೀನು ಯಾಕೆ ಜೀವನ ಮಾಡ್ಕೊಂತಿ, ಆಕಿಗೆ ಇಷ್ಟ ಇಲ್ಲ ಅಂತ ಬೇಕಿದ್ರೆ ನೀನೊಂದು ಮದುವೆ ಮಾಡ್ಕೊಳಂಗಿದ್ರೆ ಮಾಡ್ಕೋ. ಮತ್ತೆ ನೋಡಪ್ಪ ನಿನ್ಗೆ ಹೆಂಗೆ ಅನ್ಸುತ್ತೆ. ಆದ್ರೆ ಏನು ನಾವು ನಮ್ಮ ಕೈಲಿ ಏನು ಮಾಡೋಕ್ಕಲ್ಲ ಅಂತ ನಮ್ಮ ತಪ್ಪು ತಿಳ್ಕೊಬೇಡ. ಯಾರು ಏನು ಮಾಡೋಕ್ಕಿಲ್ಲ, ಅವು ಮನ್ಸಿನ ಮೇಲೆ ಹೋಗುತ್ತೆ. ಸರಿ ಬಿಡಪ್ಪ, ಹೋಗಿ ಬರ್ತೀವಪ್ಪ. ಅಕ್ಕಾರ ಎಲ್ಲರೂ ಹೋಗಿ ಬರ್ತೀವಿ ರೀ. ಹಾಂ ಮರೆ, ಹೋಗ್ಬರ್ರಿ ಹೋಗ್ಬರ್ರಿ, ನಾವು ಬರ್ತೀವಿ ತಗೋರಿ ನಿಮ್ಮನ್ನ ಅಲ್ಲಿ ನೋಡಿ ಮಾತಾಡ್ಸಕ್ಕೆ. ಹಾಂ ಹೋಗ್ಬರ್ರಿ ಎಲ್ಲರೂ.
ಮಮ್ಮಿ ಜಲ್ದಿ ಬಾ ಹೋಗೋಣ, ಊರಿಗೆ ಹೋಗೋದ್ರಾಗ ಮತ್ತೆ ಕತ್ಲಾಗತ್ತೆ, ಜಲ್ದಿ ಹೋಗಿ ಮುಟ್ಕೊಳಕ್ ಬರತ್ತೆ, ಜಲ್ದಿ ಬಾ.
ಹಾಂ ಬಂದೆ ಅಪ್ಪಿ ಬಂದೆ. ಲಕ್ಷ್ಮಕ್ಕ, ಜಯಕ್ಕ, ವಿಜಯಕ್ಕ, ಫಾತಿಮಕ್ಕ, ಹೋಗಿ ಬರ್ತೀನಿ ರೀ. ನೀವು ಮತ್ತೆ ಬರೋದು ಮಾತ್ರ ಬಿಡಬೇಡ್ರಿ. ನೀವು ಬಂದ ಬರ್ತೀರಿ ಅಂತ ನಾನು ದಾರಿ ಕಾಯ್ತಿರ್ತೀನಿ ರೀ. ಹಾಂ ಬರ್ತೀರಲ್ರಿ, ಕಾರ್ ಕಳಿಸ್ತೀನಿ ನೋಡ್ರಿ, ಬರ್ರಿ. ಅಯ್ಯ ಹುಚ್ಚುಡಿಗೆ ಎಷ್ಟು ಬರೀ ಹೇಳ್ತೀಯ ಯವ್ವ, ಬರ್ತೀವಿ ತಗೋ.
ಬಂದು ನಿನ್ಗ ನಾವು ಖುಷಿ, ನೀನ್ ಖುಷಿ ಪಡ್ತೀವಿ ಅಂದ್ರೆ ಬರಲ್ಲ ನಾವು. ನಮಗೂ ನೋಡ್ತೀವಿ, ಬೆಂಗಳೂರು ಬೆಂಗಳೂರು ನೋಡಿಲ್ಲವ ನಾವು. ನೀನ್ ಇಷ್ಟೆಲ್ಲ ಬೆಂಗಳೂರು ಕರ್ಕೊಂಡು ಎಲ್ಲ ತೋರಿಸ್ತೀನಿ ಅಂತಿದ್ದಿ. ಮತ್ತೆ ಬರ್ತೀವಿ ತಗೋ ನಾವು. ಹೋಗ್ಬಿಡ್ತೀನಿ ರೀ ಅಕ್ಕಾರ, ಜಯಕ್ಕ, ಪಾತಿಮಕ್ಕ, ಲಕ್ಷ್ಮಕ್ಕ, ಹೋಗ್ಬಿಡ್ತೀನಿ ರೀ.
ಪರಿಮಳ, ಪರಿಮಳ, ನಾನು ಬಿಟ್ಟು ಹೋಗ್ಬಿಟ್ಟೆ. ನಾನು ಒಬ್ಬಕಿನ ಮಾಡಿ ಹೊಂಟಿಯ. ನನ್ನ ಮ್ಯಾಗ ಕನಿಕರನ್ನ ಬರಲಿಲ್ಲ. ನಾನು ತಪ್ಪು ಮಾಡಿದ್ದಕ್ಕೆ ಇಷ್ಟು ದೊಡ್ಡ ಶಿಕ್ಷೆನ. ಹೌದು ಹೌದು, ನಾವು ಹೆಣ್ಮಕ್ಳನ್ನ ನಾವು ಎಷ್ಟು ತುಚ್ಚ ಕಂಡು ಅವ್ರನ್ನು ನಮ್ಲಿಂದಾನೇ ಎಲ್ಲ ನಮ್ಮನ್ ಬಿಟ್ರೆ ಗತಿಲಿ ಹೆಂಗಾದ್ರೂ ಯಾವತ್ತಾರು ಒಂದ್ ದಿವಸ ಆದ್ರೂ ಬಗ್ಗಿ ಬಂದೇ ಬರ್ತಾರ ಅಂತಂದು ಏನು ನಾವು ಅಂದ್ಕೊಂಡು ಸೊಕ್ಕಿಲಿ ಮರದು ಹೆಣ್ಮಕ್ಳಿಗೆ ಕಾಟ ಕೊಡ್ತೀವಲ್ಲ. ಹೌದು, ನಮ್ಮಂತ ಪಾಪಿಗಳು ಬುದ್ಧಿ ಬರಲೇಬೇಕು. ನಾವು ಅವ್ರ ಸೊಕ್ಕು ಮುರಿಸಿ ಅವ್ರು ನಮ್ಮಂತಲ್ಲಿ ಬರ್ತಾರ ಅನ್ನೋ ತಪ್ಪು ಇವತ್ತಿನ ಕಾಲ. ನಾವೇ ಎಷ್ಟು ಸೊಕ್ಕು ಮುರಿದ ಬಗ್ಗೆ ಹೋದ್ರು ಅವ್ರು ನಮಗೆ ಬಗ್ಗಲ್ಲ, ಅವರೇ ನಮ್ಮನ್ನ ಬಗ್ಗಿಸ್ತಾರ. ಅಂದ್ರೆ ನಾವು ಅಷ್ಟು ಮಾಡಿರ್ತೀವಿ ಅಷ್ಟು ಕೆಟ್ಟ ಬುದ್ಧಿಗೆ ಅವ್ರು ನಮ್ಗೆ ಸರಿ ಶಿಕ್ಷೆ ಕೊಡ್ತಾರೆ. ಸರಿ ಮಾಡ ನನ್ನ ಹೆಂಡತಿ, ನಾನು ಮಾಡಿದ ಪಾಪಕ್ಕೆ ಸರಿ ಮಾಡ. ನಾನು ನೋಡಿ ಎಲ್ಲರೂ ಕಲಿಬೇಕು ಇನ್ಮೇಲೆ. ಯಾರು ಹೆಂಡತಿಗೆ ಮೋಸ ಮಾಡಬಾರ್ದು, ಹೆಂಡತಿ ಕಾಟ ಕೊಡ್ಬಾರ್ದು, ಹೆಂಡತಿಗೆ ಏನು ಮಾಡಬಾರ್ದು. ನನ್ನ ನೋಡಿ ಎಲ್ಲರೂ ಕಲಿಬೇಕು. ಹೆಂಡತಿ ಕೊಟ್ಟು ಚೆಂದಾಗಿದ್ರೆ ಮಾತ್ರ ಜೀವನ, ಇಲ್ಲಾಂದ್ರೆ ನನ್ನಂಥ ಪರಿಸ್ಥಿತಿ ಬರುತ್ತಂತಂದು ಎಲ್ಲರೂ ಕಲಿಬೇಕು. ಒಳ್ಳೆ ಕೆಲಸ ಮಾಡಿಲ್ಲ ನನ್ನ ಹೆಂಡತಿ. ನಾನು ಇನ್ಮೇಲೆ ಸಾಯಲ್ಲ, ನಾನು ನೋಡಿ ಕಲೀರಿ ಅಂತ ಎಲ್ಲರಿಗೂ ಬುದ್ಧಿವಾದ ಹೇಳ್ತೀನಿ. ಇನ್ಮೇಲೆ ನಾನು ನೋಡಿ ಕಲ್ತು ಚಂದಾಗಿ ಹೆಂಡ್ರು ಕೊಟ್ಟು ಮಳೆ ಮಾಡ್ಕೊಂಡು ಹೋಗ್ರಿ ಅಂತಂದು ಎಲ್ಲರ ಜೀವನನ ಸುಧಾರಿಸ್ಕೊಂತ ಒಂದು ಜೀವನ ಪಾಠನ ಅವ್ರಿಗೆ ಹೇಳ್ಕೊಡ್ತೀನಿ. ಇನ್ಮೇಲೆ ನನ್ನ ಜೀವನದ ಉದಾಹರಣೆನ ಕೊಟ್ಟು ಅವ್ರಿಗೆ ಹೇಳ್ಕೊಂತ ಒಂದು ಸೇವೆ ಮಾಡ್ತೀನಿ. ಇನ್ಮೇಲೆ ಈ ನಿರ್ಧಾರ ಮಾಡ್ತೀನಿ. ನನಗೆ ನನ್ನ ಹೆಂಡತಿಲಿಂದ ನಾನು ಪಾಠ ಕಲ್ತೀನಿ. ಆಯಿತು, ಒಳ್ಳೇದಾಗ್ತೀನಿ, ನಿನ್ನ ಒಳ್ಳೇದು ಮಾಡ್ತೀನಿ ಎಲ್ಲರಿಗೂ.